ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್. ನಮ್ಮೊಂದಿಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಡಾಕ್ಟರ್ ಮಾಲಿನಿ ಸುತ್ತೂರವರು. ನನ್ನ ಲೈಫ್ದೇ ಹೇಳ್ತೀನಿ ನಿಮಗೆ. ಕೆಲವೊಂದು ಸಲ ಏನೋ ಹಿಂಗೆ ಓದ್ತಿರ್ತೀವಿ, ಕಣ್ಣು ಓದ್ತಾನೆ ಇರುತ್ತೆ, ಬಟ್ ಮನಸ್ಸಿಗೆ ಏನೂ ಅರ್ಥ ಆಗಲ್ಲ.
ಹೌದು.
ಯಾಕೆಂದರೆ ಮನಸ್ಸಲ್ಲಿ ಎಷ್ಟೊಂದು ಈ ವಿಚಾರ ನಡೀತಾ ಇರುತ್ತೆ ಅಂತಂದರೆ, ಏನೇನೇನೇನೋ ಫೀಡ್ ಆಗಿರುತ್ತೆ ಅಂತಂದರೆ ಏನಂದ್ರೆ ಏನೂ ಅರ್ಥ ಆಗಲ್ಲ.
ಹೌದು.
ಆಮೇಲೆ ಸ್ವಲ್ಪ ಹೊತ್ತು ಸ್ವಲ್ಪ ಬಿಟ್ಟು ಆಮೇಲೆ ನೋಡಿದಾಗ ಸ್ವಲ್ಪ ಅರ್ಥ ಆಗುತ್ತೆ. ಸೊ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಮೊಬೈಲಿಂದನೇ ದಿನ ಶುರುವಾಗಿ ಮೊಬೈಲಿಂದನೇ ದಿನ ಮುಗಿತಾ ಇದೆ ನಮ್ಮದು.
ಹೌದು.
ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ತಗೋತಾ ಇದ್ದೀವಿ.
ಹೌದು.
ಆಮೇಲೆ ಮೊಬೈಲಲ್ಲಿ ಯಾವುದೋ ಒಂದು ವಿಚಾರ ನೋಡಲ್ಲ ಯೂಶ್ವಲಿ ನಾವು.
ಹೌದು.
ಏನಾಗುತ್ತೆ, ಏನೋ ನೋಡೋಕೆ ಹೋಗ್ತೀವಿ, ಇನ್ನೊಂದೇನೋ ನೋಟಿಫಿಕೇಶನ್ ಬರುತ್ತೆ. ಫೇಸ್ಬುಕ್ಕಲ್ಲಿ ಒಂದು ನೋಡ್ತೀವಿ, ಇನ್ನೊಂದು ಕಾಣುತ್ತೆ. ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡ್ತೀವಿ, ಇನ್ನೊಂದು ಕಾಣುತ್ತೆ. ರೀಲ್ಸ್ ಒಂದು ನೋಡ್ತೀವಿ, ಇನ್ನೊಂದು. ಸೊ ಹೀಗಾಗಿ ನಿಮ್ಮ ಮನಸ್ಸಿಗೆ ಎಷ್ಟೊಂದು ಫೀಡ್ಗಳು ಬೇರೆ ಬೇರೆ ಥರದ್ದು ಸಿಗ್ತಾ ಇದೆ ನಿಮ್ಮ ಮೈಂಡಿಗೆ ಅಂತಂದರೆ ಮೈಂಡಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಖಂಡಿತ.
ಯಾವುದನ್ನು ಅಬ್ಸರ್ವ್ ಮಾಡಬೇಕು, ಯಾವುದನ್ನು ಅರ್ಥ ಮಾಡ್ಕೋಬೇಕು, ಯಾವುದನ್ನು ನೆನಪಲ್ಲಿ ಇಟ್ಕೊಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಇದು ನನ್ನ ಪ್ರಕಾರ ನಮ್ಮ ಮೆದುಳಿಗೆ ತುಂಬ ಲಾಂಗ್ ಟರ್ಮಲ್ಲಿ ಏನೋ ಡ್ಯಾಮೇಜ್ ಮಾಡುತ್ತೆ.
ತುಂಬ ಡ್ಯಾಮೇಜ್ ಆಗುತ್ತೆ.
ಇದಕ್ಕೆ ಏನು ಮೇಡಮ್ ಪರಿಹಾರ?
ಖಂಡಿತ ಸರ್, ಈಗ ಸಾಮಾನ್ಯವಾಗಿ ಈಗಿನ ಯುಗ ಅಂತ ನಾವು ನೋಡೋದಾದರೆ ಇದನ್ನು ನಾವು AI ಯುಗ ಅಂತ ಕರಿತೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಲ್ಲ ಕ್ಷೇತ್ರದಲ್ಲೂ ನಿಮಗೆ ಗೊತ್ತಿರ್ಬೋದು, ಕೆಲವು ಈ ಫೇಸ್ಬುಕ್ಕಲ್ಲಿ ನಿರ್ಮಲಾ ಸೀತಾರಾಮನ್ ನೀವು ಅದೆಷ್ಟೋ ಇನ್ವೆಸ್ಟ್ ಮಾಡಿ ನಿಮಗೆ ಒಂದು ತಿಂಗಳಿಗೆ ಅದೆಷ್ಟೋ ಕೋಟಿ ಬರುತ್ತೆ, ಲಕ್ಷ ಬರುತ್ತೆ ಅಂತ ಹೇಳಿರೋ ವಿಡಿಯೋ, ಆಮೇಲೆ ಸುಧಾಮೂರ್ತಿಯವ್ರು ಹೇಳಿರೋದು, ನಾರಾಯಣ ಮೂರ್ತಿಯವ್ರು ಹೇಳಿರೋದೆಲ್ಲ ವಿಡಿಯೋ ಇದೆ. All are fake. ಏನಂದರೆ AI generated. ಅಂದರೆ ಈ ಯುಗ ಏನಿದೆ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಪ್ಲೀಟ್. ನೀವು ಯಾವುದೇ ಸೆಕ್ಟರ್ ಹೋಗಿ, ಅಗ್ರಿಕಲ್ಚರ್ ಆಗ್ಬೋದು, ಎಜುಕೇಷನ್ ಎಲ್ಲೇ ಹೋಗಲಿ, ಸ್ಪೇಸು, ಮೆಡಿಸಿನ್ನು ಎಲ್ಲ ಕಡೆನೂ AI ಅಂತಲೇ ಇದೆ.
ಸ್ಪೇಸಿಂದ ಹಿಡ್ಕೊಂಡು ಅಗ್ರಿಕಲ್ಚರ್
ಇದರದ್ದು ಪರಿಣಾಮ ಮುಂದಿನ ದಿನದಲ್ಲಿ ಭಾಳ ಹಂಗೆ ಹೋಗ್ತಾ ಹೋದರೆ ಯಾವುದೇ ಆಗಲಿ ಇವೆಲ್ಲ ಯಾವ ಥರ ಅಂತಂದರೆ ಒಂಥರ ಬಾಂಬ್ ಥರ. ಅದನ್ನು ನೀವು ಒಳ್ಳೇದಕ್ಕಾದ್ರು ಬಳಸ್ಬೋದು, ತುಂಬ ಎನರ್ಜಿ ಇದೆ, ಶಕ್ತಿ ಇದೆ, ಸದ್ವಿನಿಯೋಗ ಮಾಡ್ಕೋಬೋದು. ಅದನ್ನು ನೀವೇನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಹಿರೋಶಿಮಾ ನಾಗಸಾಕಿ ಥರ ಆಗುತ್ತೆ. ಅಂದರೆ ಈ AI ಅನ್ನೋದು ಏನಿದೆ, ಈ ಟೂಲ್ಸು, ನಾವು ಏನು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಎಲ್ಲ ಬಳಸ್ತಾ ಇದ್ದೀವಿ, ಸೋಷಿಯಲ್ ಮೀಡಿಯಾ ಆಗ್ಬೋದು, ಏನೇ ಆಗಿರ್ಬೋದು, ಆ ಯುಗದಲ್ಲಿದ್ದೀವಿ. ಅದರ ಜೊತೆ ಜೊತೆಗೆ ಪ್ಯಾರಲಲ್ ಆಗಿ ನಮಗೆ ಮುಂದಿನ ದಿನದಲ್ಲಿ ಕಾಡುವಂತಹ ಬಹಳ ದೊಡ್ಡ ಒಂದು ಸಮಸ್ಯೆ ಅಂತಂದರೆ ಮಾನಸಿಕ ಆರೋಗ್ಯ. ಜೊತೆಲೇನೆ ಇದು ಪ್ಯಾರಲಲ್ ಆಗಿ ಹೋಗ್ತಾ ಇದೆ. ಒಂದು ಕಡೆ AI ಇದೆ, ಇನ್ನೊಂದು ಕಡೆ ನಮ್ಮ ಮಾನಸಿಕ ಆರೋಗ್ಯ. AI ಜಾಸ್ತಿ ಆಗ್ತಾ ಹೋದಂಗೆ ನಮ್ಮ ಮಾನಸಿಕ ಆರೋಗ್ಯನೂ ಸಹ ಅಷ್ಟೇ ಅದು ಗೆಡುತ್ತಾ ಬರುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ಈಗ ನೋಡಿ, ನಮ್ಮ ದೇಹ ಚೆನ್ನಾಗಿರ್ಬೇಕು ಅಂದರೆ ಊಟ ನಮಗೆ ಬೇಕು ಅಲ್ವಾ? ನಾನು ಹೇಳಿದೆ ಬ್ಯಾಲೆನ್ಸ್ ಡಯಟು ನಮಗೆ ಬೇಕು, ನಮಗೆ ಕಾರ್ಬೋಹೈಡ್ರೇಟ್ ಬೇಕು, ವೈಟಮಿನ್ನು, ಪ್ರೋಟೀನು, ಮಿನರಲ್ಸು ಎಲ್ಲ ಬೇಕು, ದೇಹ ಚೆನ್ನಾಗಿರುತ್ತೆ. ಅದೇ ರೀತಿ ನಮ್ಮ ಮೆದುಳಿಗೂ ಸಹ ಇನ್ಫಾರ್ಮೇಷನು ಬೇಕು. ನಾವು ಚೆನ್ನಾಗಿರ್ಬೇಕು ಅಂದರೆ ನಮಗೆ ಇನ್ಫಾರ್ಮೇಷನ್ ಬೇಕು. ಆದರೆ ನಾವು ಚೆನ್ನಾಗಿರೋಕ್ಕೆ ಊಟ ಬಹಳ ಮುಖ್ಯ ಅಂತೇಳಿ ನಾವು ಅತಿಯಾಗದನ್ನ ತಿಂದರೆ ಏನಾಗುತ್ತೆ, ಅಜೀರ್ಣ ಆಗುತ್ತೆ.
ಅದರಿಂದ ನಮಗೆ ನಾನಾ ರೀತಿಯ ತೊಂದರೆಗಳು ಆಗುತ್ತೆ. ಇಲ್ಲೂ ಅದೇ ರೀತಿ ಈ ನಮ್ಮ ಮೆದುಳಿಗೆ ಇನ್ಫಾರ್ಮೇಷನ್ ಬೇಕು ನಮಗೆ, ಆದರೆ ಅದು ಅತಿಯಾಗಿ ನಾವು ಬೇರೆ ಬೇರೆ ಥರದಲ್ಲಿ, ಅಂದರೆ ಒಂದು ಪ್ಯಾಟ್ರನ್ ಅಲ್ಲದೆ ಬೇರೆ ಥರದಲ್ಲಿ ನಾವು ಹೋದಾಗ ಖಂಡಿತವಾಗ್ಲೂ ನಮ್ಮ ಮೆದುಳಿಗೆ ಭಾಳ ಸ್ಟ್ರೈನ್ ಆಗುತ್ತೆ. ನಮ್ಮ ಮೆದುಳಿನಲ್ಲಿ ಬೇಸಿಕ್ ಆಗಿ ಹೇಳ್ಬೇಕು ಅಂದರೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಮೆದುಳಿನಲ್ಲಿ 4 ಥರದ ವೇವ್ಸ್ಗಳನ್ನ ನಾವು ನೋಡ್ಬೋದು, ಅಲೆಗಳು ಅಂತ ಅನ್ಬೋದು. ಈಗ ನಾವು ಮಾತಾಡ್ತಿರ್ತೀವಿ, ಆ್ಯಕ್ಟಿವ್ ಆಗಿದ್ದಾಗ ಬೆಳಗಿಂದ ಸಾಯಂಕಾಲದವರೆಗೂ ನಾವು ಆ್ಯಕ್ಟಿವ್ ಆಗಿರ್ತೀವಲ್ವ, ಆವಾಗ ನಮ್ಮಲ್ಲಿ ಬೀಟಾ ವೇವ್ಸ್ಗಳಿರುತ್ತೆ. ಆಮೇಲೆ ನಾವು ಯಾವುದೋ ಒಂದು ನ್ಯೂಸ್ ನೋಡ್ತೀವಿ, ಏನೋ ಒಂಥರ ಭಯ ಆಗೋದು, ಒಂದು ಆಕ್ಸಿಡೆಂಟ್ ಆಗ್ಬೋದು, ಬಾಂಬ್ ಬ್ಲಾಸ್ಟ್ ಆಗ್ಬೋದು, ಭೂಕಂಪ ಅಂದರೆ ಏನೇ ಒಂದು ಆ್ಯಕ್ಟಿವ್ ಆಗಿರೋ ಅಂಥ ಸಂದರ್ಭದಲ್ಲಿ ನಮ್ಮ ಮೆದುಳಿನಲ್ಲಿ ಬೀಟಾ ವೇವ್ಸ್ ಇರುತ್ತೆ. ಸುಮ್ಮನೆ ಒಂದು ನಿಮಿಷ ಕಾಮಾಗಿ ನೀವು ಕೂತ್ಕೊಳ್ಳಿ, ಆವಾಗ ಅದು ಬೀಟಾ ಟು ಆಲ್ಫಾ ಆಗಿ ಕಮ್ಮಿ ಆಗ್ತಾ ಬರುತ್ತೆ. ಸುಮ್ಮನೆ ಅದಕ್ಕೆ ಹೇಳ್ತಾರೆ ಇನ್ ಬಿಟ್ವೀನು ಪ್ರತಿ ಒಂದು ಗಂಟೆ ಅಥವಾ ಅರ್ಧ ಗಂಟೆಗೆ ಸುಮ್ಮನೆ ಕೂತ್ಕೊಳ್ಳಿ, ನೀವೇನು ಮಾಡಬೇಡಿ, ಯಾವ ತಾಟು ಇಲ್ಲ ಏನಿಲ್ಲ, ಸುಮ್ಮನೆ ಒಂದು ಕೂತ್ಕೊಳ್ಳಿ, ಒಂದು ದೀರ್ಘವಾದ ಉಸಿರನ್ನು ತಗೊಂಡು ಬಿಡಿ ಅಂತ ಹೇಳ್ತಾರೆ. ಇದು ಬೇಕೇ ಬೇಕು ನಮಗೆ, ನಾವು ಚೆನ್ನಾಗಿ ಸರ್ವೈವ್ ಆಗಬೇಕು, ನಮಗೆ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು. ಏಕೆಂದರೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಏನಿದೆ, ಮಾನಸಿಕ ಅನಾರೋಗ್ಯದಿಂದನೇ ದೈಹಿಕ ಅನಾರೋಗ್ಯ ಆಗ್ತಾ ಇದೆ, ಅದನ್ನು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಕರಿತೀವಿ. ಈವನ್ ಡಯಾಬಿಟಿಸು ಅಷ್ಟೇ, ನಿಮಗೆ ಡಯಾಬಿಟಿಕ್ಕು ಸಕ್ಕರೆ ತಿಂದೆ ನಾನು ಅದು ತಿಂದೆ ಅದಕ್ಕೆ ಬಂತು ಅಲ್ಲ, ಅದು ಸ್ಟ್ರೆಸ್ಸಿಂದ ಬರೋ ಅಂಥದ್ದು. ಸ್ಟ್ರೆಸ್ಸು ಮೂಲ. ನೀವು ಎಷ್ಟೇ ಒಳ್ಳೆಯ ಆರೋಗ್ಯ ಇಟ್ಕೊಳ್ಳಿ, ಅಂದರೆ ಆಹಾರ ಪದ್ಧತಿ, ಅಥವಾ ನಿಮ್ಮ ತಂದೆ ತಾಯಿಗಳು ತುಂಬ ಚೆನ್ನಾಗಿದ್ದಾರೆ, ಅಯ್ಯೋ ಬಿಡು ನಮ್ಮ ಫ್ಯಾಮಿಲಿನೇ ಡಯಾಬಿಟಿಸೇ ಇಲ್ಲ, ನಂಗೆ ಬರಲ್ಲ ಅಲ್ಲ, ಖಂಡಿತ ನಮ್ಮ ಒಂದು ಸ್ಟ್ರೆಸ್ ಮೇಲೆ, ಒತ್ತಡದ ಮೇಲೆ ಈ ಮೆಟಬಾಲಿಕ್ ಡಿಸಾರ್ಡರ್ಸ್ಗಳು ಏನಿದೆ, ಅದು ಒಬಿಸಿಟಿ ಆಗ್ಬೋದು, ಥೈರಾಯ್ಡ್ ಆಗ್ಬೋದು, ಅಥವಾ ಹೃದಯಕ್ಕೆ ಸಂಬಂಧಿಸಿದಂಥದ್ದು ಎಲ್ಲ ಥರದ ಮೆಟಬಾಲಿಕ್ ಡಿಸಾರ್ಡರ್ಸ್ ಅಂತ ನಾವೇನು ಕರಿತೀವಿ, ಇದಕ್ಕೆ ಮೂಲ ಕಾರಣ ನಮ್ಮ ಮಾನಸಿಕ ಆರೋಗ್ಯ, ಅಂದರೆ ಒತ್ತಡ ಅಂತ ನಾವು ಹೇಳ್ಬೋದು. ಹಾಗಾಗಿ ಬೀಟಾ ವೇವ್ಸು ನಮ್ಮನ್ನು ಒಂದು ಶಾಂತ ರೀತಿಯಲ್ಲಿ ಇಡುವಂಥದ್ದು. ಆಮೇಲೆ ಮಲಕಳಕ್ಕಿರುವ ಮೊದಲ ಸ್ಥಿತಿ ಇದೆಯಲ್ಲ, ಅದು ಥೀಟಾ ವೇವ್ಸ್ ಅಂತ ಅಂತೀವಿ. ನಂತರ ಡೀಪ್ ಸ್ಲೀಪು, ಡೆಲ್ಟಾ, ಇವೆಲ್ಲ ಒಂಥರ ಕಾಮು ಸೂದಿಂಗು. ಗಾಮಾ ತುಂಬ ಹೈ ಫ್ರೀಕ್ವೆನ್ಸಿ ವೇವ್ಸು, ಬಟ್ ಅದು ತುಂಬ ಒಂದು ಕನೆಕ್ಟ್ ವಿತ್ ಕಾಸ್ಮಿಕ್ ಅಂತಲೇ ಆಧ್ಯಾತ್ಮದಲ್ಲಿ ಎಲ್ಲ ಹೇಳ್ತಾರೆ. ಅದು ತುಂಬ ಒಳ್ಳೆ ಹೈ ಎನರ್ಜಿ, ಇದು ತುಂಬ ಒಳ್ಳೇದದು. ಅದು ಅಷ್ಟು ಸುಲಭವಾಗಿ ರೀಚ್ ಆಗಲ್ಲ, ಸ್ವಲ್ಪ ಮೆಡಿಟೇಷನು ಅದು ಇದೆಲ್ಲ ಮಾಡಿದ್ರೆ ಆಗುತ್ತೆ. ಸೊ ಈಗ ನಮಗೇನಾಗುತ್ತೆ ಅಂದರೆ, ನಮ್ಮ ದೇಹಕ್ಕೆ ಯಾವ ರೀತಿ ಒಂದು ಉಪವಾಸ ಮಾಡಿ ನಮ್ಮ ದೇಹವನ್ನು ನಾವು ಆರೋಗ್ಯವಾಗಿಡ್ತೀವಿ. ನಾವು ಹಿಂದಿನ ಕೆಲವು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ವೈಜ್ಞಾನಿಕವಾಗಿ ಉಪವಾಸದಿಂದ ನಮ್ಗೆ ಏನೇನು ಲಾಭ ಆಗುತ್ತೆ ಅಂತ. ಅದನ್ನು ಇನ್ನೊಂದ್ಸಲ ನೋಡಿದ್ರೆ ನಮ್ಮ ದೈಹಿಕವಾಗಿ ಉಪವಾಸ ನಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತ ಗೊತ್ತಾಗುತ್ತೆ.
ಅದ್ರ ವಿಡಿಯೋ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಮತ್ತು ಇಲ್ಲಿ ಮೇಲೆ ಕೂಡ ಕಾಣ್ತಾ ಇರುತ್ತೆ, ದಯವಿಟ್ಟು ನೋಡದೇ ಇದ್ದರೆ ನೋಡಿ.
ಅದೇ ರೀತಿ ನಮ್ಮ ಮಾನಸಿಕವಾಗೂ ನಮ್ಮ ಮೆದುಳಿಗೂ ಉಪವಾಸ ಬೇಕು. ಅದನ್ನು ನಾವು ಡಿಜಿಟಲ್ ಫಾಸ್ಟಿಂಗ್ ಅಂತ ಕರಿಬೋದು. ಈಗ ಒಂದು ಹೊಸ ಟರ್ಮಿನಾಲಜಿ ನ್ಯೂರೋ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ, ಡಿಜಿಟಲ್ ಫಾಸ್ಟಿಂಗ್. ಹಂಗಂದ್ರೆ ಏನು ಡಿಜಿಟಲ್ ಫಾಸ್ಟಿಂಗ್ ಅಂತಂದ್ರೆ, ನಮ್ಮ ದೇಹಕ್ಕೆ ನಾವು ಯಾವ ರೀತಿ ಫಾಸ್ಟಿಂಗ್ ಮಾಡ್ತಾ ಇರ್ತೀವಿ, ಅದೇ ರೀತಿ ನಾವು ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳಿಂದ ಅಟ್ಲೀಸ್ಟ್ ವಾರಕ್ಕೆ ಒಂದು ದಿನ ನೀವು ಅದರಿಂದ ದೂರ ಇರೋದು. ಫಾಸ್ಟಿಂಗ್ ವಾರಕ್ಕೆ ಒಂದಿನ ಮಾಡ್ತೀವಿ ಅಂತೀವಲ್ಲ, ಅದೇ ಥರ ಬಿಗಿನಿಂಗಲ್ಲಿ ಆಗಲ್ಲ. ಏಕೆಂದರೆ ನಾನು ವೈಫ್ನಾರು ಬಿಡ್ಬೋದು, ಆದರೆ ನನ್ನ ಮೊಬೈಲ್ ಬಿಡೋಕ್ಕಾಗಲ್ಲ, ನನ್ನ ಗರ್ಲ್ ಫ್ರೆಂಡಾರು ಬಿಡು ಅಂದರೆ ಹಾಗೆ ಆಗಿದೆ. ಈಗ 5 ನಿಮಿಷ ನಮ್ಮ ಮೊಬೈಲ್ ನಮ್ಮ ಕೈಲಿ ಎಲ್ಲೋ ಇಲ್ಲ ಅಂತಂದರೆ ಜಗತ್ತು ಒಂಥರ ಕಳಚೋದಂಗೆ. ಮೊನ್ನೆ ಅದೇ ಶ್ರೀಧರ್ ಮೊಬೈಲ್ ಎಲ್ಲೋ ಇಟ್ಬಿಟ್ಟಿದ್ರು, ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ. ಎಷ್ಟು ಟೆನ್ಷನ್ ಅಂದರೆ, ಏಕೆಂದ್ರೆ ಅಷ್ಟು ಕಾಂಟ್ಯಾಕ್ಟ್ಸ್ ಇದೆ ಅವ್ರದ್ದು ಎಲ್ಲಾದು, ನಮ್ದು ಸರ್ವಸ್ವನು ಆ ಒಂದು ಸಣ್ಣ ಒಂದು ಇದರಲ್ಲಿ ನಾವು ಇಟ್ಕೊಂಡು ಅದನ್ನ ಜೊತೆಲೇ ಇಟ್ಕೊಂಡು.
ಆತ್ಮಲಿಂಗ ಇದ್ದಂಗೆ ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಆತ್ಮಲಿಂಗ ಇದ್ದಂಗೆ
ಖಂಡಿತ, ಅಯ್ಯೋ ಅದೇ ಥರ ನಿಜವಾಗ್ಲೂ ತುಂಬ ಚೆನ್ನಾಗಿ.
ರಾವಣನಿಗೆ ಕೆಳಗಡೆ ಇಡೋಣ ಅಂತ ಹೇಳಿದ್ರಲ್ಲ, ಅದೇ ತರ ನಮಗೆ ಕೆಳಗಡೆ ಇಟ್ಬಿಟ್ರೆ ನಾವು ಆತ್ಮ ಹೋದಂಗೆ ನಮಗೆ.
ಹೌದು, ಖಂಡಿತ ಅದೇ ಥರ ಆಗ್ಬಿಟ್ಟಿದೆ. ಹಾಗಾಗಿ ಆ ಸ್ಟೇಜಿಗೆ ರೀಚ್ ಆಗಿದ್ದೀವಿ. ಅದು ನಿಜವಾಗ್ಲೂ ದುರಂತ ಅದು. ಅದರಿಂದ ನಾವು ಗ್ರ್ಯಾಜುಯಲ್ ಆಗಿ ಡಿಟ್ಯಾಚ್ ಆಗಬೇಕು. ಅಂದರೆ ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಎಷ್ಟು ಬೇಕಷ್ಟು ನೀವು ಅದಕ್ಕೆ ಅಂತ ಒಂದು ನಿಗದಿತ ಸಮಯನ ಇಟ್ಕೊಂಡು ಅದರಲ್ಲಿ ನೀವು ಅಂಥ ಸಮಯದಲ್ಲಿ ಎಲ್ಲ ನೋಡೋದು, ನಿಮ್ಗೇನು ಬೇಕು ಇಂಪಾರ್ಟೆಂಟ್ ಆಗಿರೋದು. ವಿದ್ಯಾರ್ಥಿಗಳಂದರೆ ಅವರಿಗೆ ಕಲಿಕೆಗೆ ಸಂಬಂಧಿಸಿದಂಥದ್ದು ಅಥವಾ ನಿಮ್ಮ ಪ್ರೊಫೆಷನ್ಗೂ ಬೇಕಾದಷ್ಟು ಇರುತ್ತೆ, ನ್ಯೂಸ್ ಎಲ್ಲ ನೋಡಬೇಕು. ನನಗೂ ಅಷ್ಟೇ ಕೆಲವೊಂದು ವಿಚಾರಗಳು.
ಆಮೇಲೆ ಇವತ್ತು ಇಲ್ಲದೆ ನಡೆಯೋದೇ ಇಲ್ಲ.
ಹೌದು
ಇವತ್ತು ಮೊಬೈಲ್ ಇಲ್ಲದೆ ಮತ್ತು ಇಂಟರ್ನೆಟ್ ಇಲ್ಲದೆ ವಾಟ್ಸಪ್ ಇಲ್ಲದೆ ಎಷ್ಟೋ ಕೆಲಸಗಳು ನಾವು ಅದರಲ್ಲೇ ಮಾಡ್ತಾ ಇದೀವಿ.
ಹೌದು ಮಾಡೋಣ. ಆದರೆ ನಾನು ಹೇಳೋದು ಅನ್ನೆಸೆಸರಿ ಏನಾಗುತ್ತೆ ಅಂತಂದರೆ ನಾವು ಅದರ ಬಳಕೆ ನಮ್ಗೆ ಅಗತ್ಯಕ್ಕಿಂತ ಹೆಚ್ಚು ಬಳಸ್ತಾ ಇದ್ದೀವಿ. ಈಗ ನಮಗೆ ತುಂಬ ತಿಂಡಿಗಳೆಲ್ಲ ಇದ್ದಾಗ ಒಂದೊಂದ್ಸಲ ಆಸೆ ಆಗ್ಬಿಡುತ್ತೆ ಅಲ್ವಾ? ಈಗ ಮದುವೆ ಮನೆಗೆ ಹೋಗ್ತೀವಿ, ಅಯ್ಯೋ ಎಲ್ಲ ಬೇಕಾದೆಲ್ಲ ತಿಂಡಿಗಳು ಇರುತ್ತೆ, ಬಫೆ ಎಲ್ಲ, ಅದು ಒಂದು ಕಂಟ್ರೋಲ್ ಇರಲ್ಲ, ಹಾಕೊಂಡು ತಿಂದ್ಬಿಡ್ತೀವಿ. ಆಮೇಲೆ ತಿಂದಾದ್ಮೇಲೆ ಅಯ್ಯೋ ನಾನು ಅಷ್ಟು ಸ್ವೀಟ್ ತಿಂದೆ ಅಲ್ಲ, ಶುಗರ್ ಜಾಸ್ತಿ ಆಯ್ತಾ, ಅದು ಕ್ಯಾಲರಿ ಜಾಸ್ತಿ ಆಯ್ತಾ ಅಂತ ಯೋಚನೆ ಮಾಡ್ತೀವಲ್ಲ. ಇದು ಅದೇ ಥರನೇ ಇನ್ಫಾರ್ಮೇಷನ್ ಎಲ್ಲ ಕಡೆ ಇದೆ, ನಮಗೆ ಎಷ್ಟು ಬೇಕೋ ಅಷ್ಟ ನಾನು ತಗೊಳ್ಳೋ ಅಂತ ಒಂದು ಬುದ್ಧಿವಂತಿಕೆ ನಮಗೆ ಬೇಕು.
ಎಕ್ಸಾಕ್ಟ್ಲಿ,
ಅದು ನಮ್ಮ ಕೈಲಿ ಆಗಲ್ಲ ಅಂದರೆ ಈಗ ನನಗೇನೆ ಕೆಲವ್ರಿಗೆ ಏನಿರುತ್ತೆ ಅಂದರೆ ಒಂದು ಸೆಲ್ಫ್ ಡಿಸಿಪ್ಲಿನ್ ಇರುತ್ತೆ. ಊಟದಲ್ಲೇ ಆಗ್ಬೋದು, ಮೊಬೈಲ್ ಬಳಕೆ ಎಲ್ಲದರಲ್ಲೂ self discipline. They are very discipline.
ಅವ್ರಿಗೆ ಯಾರು ಹೇಳೋದು ಬೇಕಾಗಿಲ್ಲ.
ಯಾರು ಹೇಳೋದು ಬೇಕಾಗಿಲ್ಲ. ಅವರು ನೈಟ್ ಇಷ್ಟೊತ್ತಾಗಿದ ತಕ್ಷಣ ಮೊಬೈಲ್ ಸ್ವಿಚ್ ಆಫ್. ಅದು ಎಂಥ ಕಾಲು PM ಇಂದ ಬರಲಿ, CM ಇಂದ ಬರಲಿ, ಅವ್ರ mobile not reachable, not reachable ಅದು ಹಂಗಿರುತ್ತೆ.
Silent yes yes.
ಅಥವಾ ಬೆಳಗ್ಗೆ ಅವ್ರದ್ದೆಲ್ಲ ಕೆಲಸ ಮುಗಿಯೋವರೆಗೂ ಅವ್ರು ಆನೇ ಮಾಡೋದಿಲ್ಲ, ಏನೇ ಇದ್ರೂ ಆಮೇಲೆ ನೋಡ್ತಾರೆ. ಅಂದರೆ ಆ ಥರದ್ದು ಒಂದು ಡಿಸಿಪ್ಲಿನು. ಬಟ್ ಈ ಥರ ಎಷ್ಟು ಜನ ಈಗ ನಾವೆಲ್ಲ ಇರೋಕ್ಕಾಗೋದಿಲ್ಲ. ಅದೆಲ್ಲ ಸ್ವಲ್ಪ ತುಂಬ ಎತ್ತರದ ವ್ಯಕ್ತಿಗಳು, ಇನ್ನೂ ಒಂದು ಲೆವೆಲ್ ಎಲಿವೇಟ್ ಆಗಿರೋರು ಮಾಡ್ಬೋದು. ನಮಗೆಲ್ಲ ಏನು ಅಂದರೆ ಹಂಗೆ ಆಗಲ್ಲ ಅಂತಂದಾಗ ಅದಕ್ಕೆ ಅಂತ ಒಂದು ಅವಧಿನ ಇಟ್ಕೋಬೇಕು. ಮತ್ತು ಡಿಜಿಟಲ್ ಫಾಸ್ಟಿಂಗ್ ಅಂತಂದರೆ ಒಂದೇ ಸಲ ನೀವು ಅದರಿಂದ ಡಿಟ್ಯಾಚ್ ಆಗೋಕ್ಕಾಗಲ್ಲ. ಸೊ ಪ್ರತಿದಿನ ಒಂದು ಸ್ವಲ್ಪ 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 ಅದ್ರದ್ದು ಏನು ನಾವು ತುಂಬ ಅದರೊಳಗಡೆ ಬೈಂಡ್ ಆಗಿರ್ತೀವಿ, ಅದರಿಂದ ಈಚೆ ಬರೋಕ್ಕೆ ಪ್ರಯತ್ನ. ಆಮೇಲೆ ವಾರದಲ್ಲಿ ಒಂದು ಹಾಫ್ ಡೇ ಅದರಿಂದ ಈಚೆ. ಈಗ ನೋಡಿ, ನಾವು ಎಲ್ಲ ಹೊರಗಡೆ ಏನಕ್ಕೋ ಹೋಗ್ತೀವಿ ಅಂದರೆ ಒಂದು ರೆಸಾರ್ಟ್ಗೋ ಅಥವಾ ಒಂದು ಕಾಡ್ಗೋ ಎಲ್ಲೋ ಒಂದು ಆ ವೀಕೆಂಡಲ್ಲಿ ನಮಗೆ ಒಂಥರ ಸ್ವಲ್ಪ ಆರಾಮಾಗಿರ್ಬೇಕು ಅಂತ ಹೋಗ್ತೀವಿ. ಅಲ್ಲಿ ಹೋದ್ರೆ ಏನು ಮಾಡ್ತೀವಿ, ಅಲ್ಲಿ ಕೂತ್ಕೊಂಡು ಎಲ್ಲ ಮೀಟಿಂಗ್ಗಳು ಮಾಡೋದು, ಆನ್ಲೈನ್ ಮೀಟಿಂಗ್ ಮಾಡೋದು, ಆ ಫೋನ್ ಅಟೆಂಡ್ ಮಾಡೋದು. ಅಲ್ಲಿಗೆ ಯಾಕೆ ಹೋಗ್ಬೇಕು ನೀವು? ನೀವು ನಿಮ್ಮ ಜಾಗ ಚೇಂಜ್ ಆಯ್ತೇ ಹೊರ್ತು ಮಿಕ್ಕಿದೇನು ಚೇಂಜ್ ಆಗಲಿಲ್ಲ ಅಲ್ಲಿ. ನೀವು ಇಲ್ಲಿರೋ ಏನು ಸಂಸಾರ ಜಂಜಾಟ ಇದೆ ಅದನ್ನು ಸುಮ್ಮನೆ ಹಂಗೆ ತಗೊಂಡೋಗಿ ಆ ಒಂದು ರೆಸಾರ್ಟಲ್ಲಿ ಇಟ್ಕೊಂಡ್ರಿ ಹೊರ್ತು ಇನ್ನೇನು ಇಲ್ಲ. ನೀವು ಮೊಬೈಲ್ನ ಆಫ್ ಮಾಡಿಬಿಟ್ಟು ಅಲ್ಲಿ ಒಂದು ಆ ಪರಿಸರ, ಆ ಪಕ್ಷಿಗಳ ಸೌಂಡು ಅಥವಾ ಅಲ್ಲಿ ಏನಿದೆ ಅದನ್ನು ನೀವು ಅನುಭವಿಸೋಕ್ಕೆ ಅಂತ ನೀವು ಹೋಗಿರೋದಲ್ಲಿ. ಬಟ್ ಅದು ಬಿಟ್ಟು ನಾವೆಲ್ಲ ಮಾಡ್ತೀವಿ. ಹಾಗಾಗಿ ಡಿಜಿಟಲ್ ಫಾಸ್ಟಿಂಗು ಮನುಷ್ಯನಿಗೆ ಬೇಕೇ ಬೇಕು. ಇದು ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಈ ಡಿಜಿಟಲ್ ಇದರಿಂದ ಆಗುವಂಥ ಅಪಾಯಗಳು ಎಲ್ಲ ಥರನೂ ಇದೆ. ದೈಹಿಕವಾಗಿ ಮುಂದಿನ ದಿನದಲ್ಲಿ ಮೊದಲು ಕಣ್ಣಿಗೆ ತೊಂದರೆಗಳಾಗುತ್ತೆ. ಅದು ಮೊನ್ನೆ ನಾವು ಒಬ್ಬರು ಅರವಿಂದ್ ಅಂತ ಒಬ್ಬರು ರೋಟರಿ ಅವರು ಇದ್ದಾರೆ, ಅವ್ರು ಅದನ್ನೇ ಮಾತಾಡ್ಬೇಕಾದ್ರೆ ಹೇಳಿದ್ರು. ಅವ್ರದ್ದು ಒಂದು ಆಪ್ಥಲ್ಮಾಲಜಿಸ್ಟ್ ಆ ಥರ ರಿಲೇಟೆಡ್ ಪ್ರೊಫೆಷನ್. ಅವ್ರು ಏನು ಹೇಳ್ತಾ ಇದ್ರು ಅಂದರೆ, ಇದನ್ನು ಯಾವ ರೀತಿ ಡಿಸೈನ್ ಮಾಡಿರ್ತಾರೆ ಅಂತಂದರೆ, ನಾವು ಮೊಬೈಲ್ ನೋಡಿದಾಗ ಸೆಂಟ್ರಲ್ ನೋಡ್ತೀವಿ, ಹಿಂಗೆ ನೋಡಿದಾಗ ಫೋಕಸ್ ನಮ್ಮದು ಪೆರಿಫರಲಲ್ಲಿ ನೋಡಲ್ಲ, ನಾವು ಸೆಂಟ್ರ್ ನೋಡ್ತೀವಿ. ಅದೇ ನೀವು ಒಂದು ಪುಸ್ತಕ ಓದ್ಬೇಕಾದ್ರೆ ನೀವು ಎಂಡಲ್ಲಿ ಓದ್ ನೋಡ್ತೀರಾ ಅಲ್ವಾ? ಇಲ್ಲಿ ಫೋಕಸ್ಸು ಸೆಂಟರು. ಅಲ್ಲಿ ಒಂದು ಪುಸ್ತಕ ನಾವು ಓದ್ಬೇಕಾದ್ರೆ ಸೆಂಟ್ರಲ್ ನೋಡಲ್ಲ, ನಾವು ಸ್ಟಾರ್ಟಿಂಗ್ ಲೈನ್ ಸ್ಟಾರ್ಟ್ ಆಗೋದ್ರಿಂದ ನೋಡ್ತೀವಿ. ಇದು ಒಂದು ಪುಸ್ತಕ ಓದಕ್ಕೂ ಒಂದು ಮೊಬೈಲ್ ನೋಡೋದಕ್ಕೂ ಇರೋಂಥ ಒಂದು ವ್ಯತ್ಯಾಸ. ಇದರಿಂದ ನಮ್ಮ ಕಣ್ಣಿನ ಮೇಲೆ, ರೆಟೆನಾ ಮೇಲೆ ಬೇಕಾದಷ್ಟು ಥರದ ಡ್ಯಾಮೇಜ್ ಆಗುತ್ತೆ ಅನ್ನೋದು. ಪೆರಿಫರಲ್ಲಲ್ಲಿ ನಾವು ನೋಡ್ಕೊಂಡು ಬರಬೇಕು, ನಾವು ಸೆಂಟ್ರಲ್ ಫೋಕಸ್ ಮಾಡ್ತೀವಿ, ಇದರಿಂದ ತೊಂದರೆಗಳಾಗುತ್ತೆ ಅಂತ ಅವರ ಒಂದು ಎಕ್ಸ್ಪರ್ಟ್ ಇದರಲ್ಲಿ ಹೇಳಿದ್ರು. ಅದೇ ರೀತಿ ಬ್ಲೂ ಲೈಟ್ ಜಾಸ್ತಿ ಇರುತ್ತೆ ಇದರಲ್ಲಿ, ಈ ಮೊಬೈಲು ಇದರಲ್ಲೆಲ್ಲ. ಈ ಬ್ಲೂ ಲೈಟ್ ಯಾವ ಥರ ನಮ್ಮನ್ನ ಮಾಡಿಬಿಡುತ್ತೆ ಅಂತಂದರೆ, ನಿಮಗೆ ಬೆಳಗ್ಗೆ ಥರ ಫೀಲಿಂಗೇ ಕೊಡುತ್ತೆ.
ಓಕೆ.
ಈಗ ನೀವು ನೈಟ್ ಒಂದು 10 ಗಂಟೆ ಆಗಿದೆ ನಿಮಗೆ, ಆವಾಗ ನಿಮ್ಮ ಸರ್ಕ್ಯಾಡಿಯಲ್ ರಿದಮ್ ನಾನು ಹೇಳಿದೆ, ಜೈವಿಕ ಗಡಿಯಾರ ದೇಹದಲ್ಲಿರುತ್ತೆ, ಅದು ನಮಗೆ ನಿದ್ದೆ ಸೂಚನೆ ಕೊಡುತ್ತದು. ಆದರೆ ನಾವೇನು ಮಾಡ್ತೀವಿ, ಬಲವಂತವಾಗಿ ಮೊಬೈಲ್ನ ನೋಡ್ಕೊಂಡು ಚಾಟ್ ಮಾಡ್ಕೊಂಡು ಎಲ್ಲ ನೋಡೋದ್ರಿಂದ ಆ ಬ್ಲೂ ಲೈಟ್ ಏನಂತ ನಮ್ಗೆ ಇಂಡಿಕೇಟ್ ಮಾಡುತ್ತೆ ಅಂದರೆ, ಇನ್ನೂ ಕತ್ಲಾಗಿಲ್ಲ, ಇನ್ನೂ ನೀನು ಇನ್ನೂ 1-2 ಅವರ್ಸು ನೀನು ಎಕ್ಸ್ಟೆಂಡ್ ಮಾಡ್ಕೋಬೋದು. ಹಾಗಾಗಿನೇ ಜನರ ಒಂದು ಈಗ ಕಂಪ್ಯೂಟ್ರಲ್ಲಿ ಕೆಲಸ ಮಾಡೋ ಅಂಥವ್ರು, IT ಆಗ್ಬೋದು ಅಥವಾ ಯಾರೇ ಆಗಲಿ ಮೊಬೈಲ್ ಫೋನ್ ಯೂಸ್ ಮಾಡೋ, ಏನಾಗುತ್ತೆ ಅಂದರೆ ಅವರ ಒಂದು ಸರ್ಕ್ಯಾಡಿಯಲ್ ರಿದಮ್ ಚೇಂಜ್ ಆಗ್ತಾ ಇದೆ. ಕತ್ಲೆ ಆದ್ರೂ ನಿದ್ದೆ ಮಾಡಬೇಕು ಅನ್ನೋದು ಅವರ ಮೆದುಳಿಗೆ ಒಂದು ಅರಿವಿಲ್ಲ. ಹಾಗಾಗಿ ಇದೆಲ್ಲ ಕಾರಣದಿಂದ ಡಿಜಿಟಲ್ ಫಾಸ್ಟಿಂಗು ಬೇಕೇ ಬೇಕು ಅಂತ ಹೇಳ್ತಾರೆ. ಆಮೇಲೆ ಈ ಸೋಷಿಯಲ್ ಮೀಡಿಯಾ ಇದೆಲ್ಲ ಕ್ರಿಯೇಟ್ ಮಾಡ್ತಾರಲ್ಲ, ಅದು ಇನ್ಸ್ಟಾ ಆಗ್ಬೋದು, ಫೇಸ್ಬುಕ್ ಆಗ್ಬೋದು, ನೀವು ಏನೇ ತಗೊಳ್ಳಿ. ಇದರ ಜೊತೆಗೆ ಬಹಳ ಇಂಟ್ರೆಸ್ಟಿಂಗ್, ಅದು ಸಾಮಾನ್ಯವಾಗಿ ಗೊತ್ತಿಲ್ಲ ಯಾರಿಗೂ ಅಂತ ಅನ್ಕೊಂಡಿದ್ದೀನಿ. ಈ ಸ್ನ್ಯಾಕ್ಸ್ಗಳು ಬರುತ್ತೆ ನೋಡಿ, ಈಗ ಬೇರೆ ಬೇರೆದು, ಈ ಚಿಪ್ಸ್ಗಳು ಇದು ಈ ಥರದ್ದೆಲ್ಲ ಬರುತ್ತಲ್ಲ, ಅದು ಅದ್ರ ಮೇಲೆ ಒಂದು 25 ರುಪೀಸು 10 ರುಪೀಸ್ ಅಂತ ಇದ್ದರೆ ಆ್ಯಕ್ಚುಲ್ ಆಗಿ ಅವರಿಗೆ ಅದಕ್ಕೆ ತಗುಲುವ ಪ್ರೈಸು ಡಬಲು ಲಾಸಲ್ಲಿ ಮಾಡ್ತಾ ಇದ್ದಾರೆ ಅವರು. ಈಗ ಒಂದು ಪ್ಯಾಕ್ ಅದಕ್ಕೆ ಒಂದು 25 ರುಪೀಸ್ ಅಥವಾ 50 ರುಪೀಸ್ ಹಾಕಿರ್ತಾರೆ, ಆದರೆ ಅದರದ್ದು ಕಾಸ್ಟ್ ಎಷ್ಟಿರುತ್ತೆ ಅಂದರೆ ಅದು 75 ರುಪೀಸ್ ಇರುತ್ತೆ. ಅವರು ಎಷ್ಟೋ ಪರ್ಸೆಂಟೇಜ್ ಲಾಸಲ್ಲಿ ಅದನ್ನು ಫಸ್ಟ್ ಮಾಡ್ತಾರೆ. ಅದು ಇರೋದು ಆ ಥರನೇ, ಅದು ಒಂದು ಟೆಕ್ನಾಲಜಿ.
ಅಂದರೆ ಇಂಟ್ರೊಡಕ್ಷನ್ ಮಾಡುವಾಗ
ಹೌದು. ಆಮೇಲೆ ಈ ಎಲ್ಲ ಸೋಷಿಯಲ್ ಮೀಡಿಯಾದ ಪೇಜ್ಗಳು ಇದೆಲ್ಲ ಕ್ರಿಯೇಟ್ ಮಾಡ್ತಾರಲ್ಲ, ಆ ಟೀಮಲ್ಲಿ ಯಾರಿರ್ತಾರೆ ನಿಮಗೆ ಗೊತ್ತಿರೋ ಹಾಗೆ ಆ ಡಿಸೈನರು ಅವರು ಇವರೆಲ್ಲ ಇರ್ತಾರೆ. ಇದರ ಜೊತೆಗೆ ಅದರಲ್ಲಿ ಒಬ್ಬ ನ್ಯೂರೋ ಸೈಂಟಿಸ್ಟ್ ಇರ್ತಾರೆ. ನ್ಯೂರೋ ಸೈಂಟಿಸ್ಟ್ ಕೆಲಸ ಏನು ಅಂತಂದರೆ, ಅವ್ರಿಗೆ ಯಾವ ಥರ ಅದನ್ನು ಡಿಸೈನ್ ಮಾಡಿರ್ತಾರೆ ಅಂದರೆ, ನೀವು ಒಂದು ಸಲ ಅಲ್ಲಿ ಎಂಟ್ರಾದರೆ ನೀವು ಅದರಿಂದ ಈಚೆ ಬರೋದಕ್ಕೆ ಮಿನಿಮಮ್ಮು ಒಂದು 2 ಅವರ್ಸ್ ಆರು ಬೇಕು. You should stick into that web. ಈಗ ಒಂದು ಜೇಡ್ರ ಬಲೆಲಿ ಹೋಗಿ ಯಾವ್ದಾದ್ರು ಒಂದು ಇರುವೆನ ಏನೋ ಒಂದು ಹೋದ್ರೆ ಸಿಗಾಕಳುತ್ತಲ್ವಾ, ಅದು ಸಿಗಾಕೊಂಡ್ಮೇಲೆ ಈಚೆ ಬರೋಕ್ಕಾಗಲ್ಲ, ಅದು ಅಲ್ಲೇ ಸತ್ತೋಗುತ್ತೆ. ಯಾರೇ ವ್ಯಕ್ತಿ ಆಗಿರಲಿ, ನಮ್ಮ ಅವರು ಬ್ರೈನ್ ನೆಟ್ವರ್ಕಿಂಗು ಬಗ್ಗೆ ತುಂಬ ಚೆನ್ನಾಗಿ ಸ್ಟಡಿ ಮಾಡಿರ್ತಾರೆ ಅವರು. ಆಮೇಲೆ ಹ್ಯೂಮನ್ ಬಿಹೇವಿಯರ್ ಇದೆಲ್ಲ. ಹಾಗಾಗಿ ಇಂಥ ಒಂದು ಟೀಮ್ಗಳಲ್ಲಿ ಒಬ್ಬ ನ್ಯೂರೋ ಸೈಂಟಿಸ್ಟ್ಗಳು ಇರ್ತಾರೆ. ಅವರು ಇದನ್ನು ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂದರೆ, ನಿಮಗೆ ಒಂದು ಕಂಟೆಂಟ್ ನೀವು ಹೇಳಿದ್ರಿ, ಯಾವುದೋ ಒಂದು ಕಂಟೆಂಟ್ ನೀವು ನೋಡ್ತಾ ಇದ್ರೆ ರಿಲೇಟೆಡ್ ಎಲ್ಲ ಟೀ ಅಂತ ಆರ್ಟಿಫಿಷಿಯಲ್ AI ಇಂದ ಬಂದ್ಬಿಡುತ್ತೆ, ನಿಮಗೆ ಎಲ್ಲ ಸಿಕ್ಬಿಡುತ್ತೆ ರಿಲೇಟೆಡ್. ನೀವೇನು ಮಾಡ್ತೀರಾ, ಇದು ನೋಡಿ ನೆಕ್ಸ್ಟ್ಗೆ ಹೋಗ್ತೀರಾ, ಅದು ನೋಡಿ ನೆಕ್ಸ್ಟ್ಗೆ ಹೋಗ್ತೀರಾ. ಸೊ ವೆರಿ ಇಂಟ್ರೆಸ್ಟಿಂಗ್ ಇನ್ನೊಂದಿರುತ್ತೆ ಲಿಂಕ್, ಅಲ್ಲಿಗೆ ಹೋಗ್ತೀರಾ. ಫೈನಲಿ ನೀವು ಅಲ್ಲಿಂದ ಈಚೆ ಬರಬೇಕಾದ್ರೆ ನಿಮಗೆ ಒಂದು ಹಾಫ್ ಆನ್ ಅವರ್, 1 hour, ಇಲ್ಲ ಅಂದರೆ ಇನ್ನೂ ಜಾಸ್ತಿ ಅಂತಂದರೆ, ಇನ್ನೂ ಇಂಟ್ರೆಸ್ಟಿಂಗ್ ಅಂತಂದರೆ, ಇದು ಎಲ್ಲರಿಗೂ ಆಗುತ್ತೆ, ನನಗೂ ಆಗಿದೆ ಎಷ್ಟೋ ಸಲ. ನಾನು ಕೆಲವು ಡಿಕ್ಷನರಿದು ವರ್ಡ್ ಹುಡುಕ್ತಾ ಇರ್ತೀನಿ ಗೂಗಲಲ್ಲಿ. ಆ ಗೂಗಲಲ್ಲಿ ಅದು ವರ್ಡ್ ನೋಡ್ಬೇಕಾದ್ರೆ ಕೆಳಗಡೆ ಯಾವುದೋ ಒಂದು ಫೋಟೋದಲ್ಲಿ ಯಾವುದೋ ಒಂದು ನ್ಯೂಸ್ ಹಾಕಿರ್ತಾರೆ. ಅದು ಹೆಂಗೆ ಅಂದರೆ ಆ ಕ್ಯಾಪ್ಷನ್ನು ವೆರಿ ಇಂಟ್ರೆಸ್ಟಿಂಗು. ಅದು ಯಾರೋ ಸತ್ತೇ ಹೋಗ್ಬಿಟ್ರಂತೆ, ಅಭಿಷೇಕ್ ಬಚ್ಚನ್, ಅಲ್ಲಿ ಹೇಳೋದು ನಾವೇ ನೋಡ್ತೀವಿ ಅಂತ, ಅವ್ರದ್ದೇನೋ ಡೈವರ್ಸು, ಅಯ್ಯೋ ಡೈವರ್ಸ್ ಆಯ್ತಾ ಏನಾಯ್ತು ನೋಡಿ ಓಪನ್ ಮಾಡ್ತೀವಿ. ಆಮೇಲೆ ಇನ್ನೇನು, ಅಯ್ಯೋ ಆಮೇಲೆ ಎಲ್ಲ ಓದಾದ್ಮೇಲೆ ಆಯಿತು ಏನೂ ಇಲ್ವಲ್ಲ, ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಆಯ್ತು ಅಂದರೆ ಇಮ್ಯಾಜಿನ್ ಮಾಡಿ, ಒಂದು ರೆಸ್ಪಾನ್ಸಿಬಿಲಿಟಿ ಇರೋ ಅಂತ ನಿಮ್ಮಂಥವ್ರು ನಮ್ಮಂಥವರೇ ಮಾಡಬೇಕಾದ್ರೆ ಮಕ್ಕಳುಗಳಿಗೆ ನಾವು ಬ್ಲೇಮ್ ಮಾಡೋಕ್ಕಾಗುತ್ತಾ?
ಎಕ್ಸಾಕ್ಟ್ಲಿ.
ಯಂಗ್ಸ್ಟರ್ಸ್ಗೆ ಬ್ಲೇಮ್ ಮಾಡೋಕ್ಕಾಗುತ್ತಾ ನಾವು?
ಇದು ನೋಡಿ ಮೇಡಮ್, ಇದು ತುಂಬ ಇಂಟ್ರೆಸ್ಟಿಂಗ್ ವಿಚಾರ ಆಗಿರೋದ್ರಿಂದ ನಾನು ಇಂಟರ್ಫಿಯರ್ ಮಾಡ್ತಾ ಇದ್ದೀನಿ. ಅಂದರೆ ಇದು ನಾವು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇರೋದು, ನಾವು ಡಿಜಿಟಲ್ ಮೀಡಿಯಾದಲ್ಲಿ ಇದ್ದೀವಿ.
ಹೌದು.
ಬಟ್ ಒಂದು ನಾನು ನಿನ್ನೆ ನಮ್ಮ ಟೀಮ್ ಮೇಟ್ಗೂ ಹೇಳ್ತಾ ಇದ್ದೆ, ಈಗ ಯಾರೋ ಡಿವೋರ್ಸ್ ಆಯಿತು, ಯಾರೋ ಸತ್ರು, ಅಥವಾ ಏನೋ ಒಂದು ಇಲ್ಲದೆ ಇರೋದು ಹಾಕೋದಿದೆ, ಅದಕ್ಕೆ ಕ್ಲಿಕ್ ಬೇಟ್ ಅಂತ ಕರೀತಾರೆ. ಕ್ಲಿಕ್ ಬೇಟ್ ಅಂದರೆ ನೀವು ಕ್ಲಿಕ್ ಮಾಡೋಕ್ಕೆ ನಿಮಗೆ ಒಂದು ಆಮಿಷ ಒಡ್ಡೋದು ಅದು.
ಹೌದಾ? ಎಕ್ಸಾಕ್ಟ್ಲಿ, ಹೌದು.
ಅದು ಮಾಡೋದು. ಸೊ ನಾವು ನಮ್ಮ ಟೀಮಲ್ಲಿ ಏನು ಮಾಡಿದ್ವಿ ಅಂದರೆ, ವಿಡಿಯೋದಲ್ಲಿ ಏನಿಲ್ವೋ ಅದನ್ನೇನು ಹಾಕಕ್ಕೆ ಹೋಗಬೇಡಿ.
ಖಂಡಿತ ನಿಜವಾಗ್ಲೂ. ಏಕೆಂದ್ರೆ ನೋಡಾದ್ಮೇಲೆ ಬಾಯಿ ಬಂದಂಗೆ ಬೈಬೇಕು ಅನ್ಸುತ್ತೆ ಅಲ್ಲ, ಏಕೆಂದ್ರೆ ಅಲ್ಲಿ ಏನೂ ಇರಲ್ಲ, ಏನೋ ನಮ್ಗೇನಂದ್ರೆ ಏನೋ ಆಗೋಗಿದೆ, ಅದ್ಯಾರೋ ತುಂಬಾ ಅದು ಅಷ್ಟು ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ಅದು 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 ತೋಳ ಬಂದು ತೋಳ ಕತೆ ಆಗ್ಬಿಡುತ್ತೆ. ಸೊ ಅದು ನಂಬಿಕೆ ಹೋಗ್ಬಿಡುತ್ತೆ. ಹೀಗಾಗಿ ನಾವು ಯಾವುದೇ ಕಾರಣಕ್ಕೂ ಅದನ್ನ ಎನ್ಕರೇಜ್ ಮಾಡಲ್ಲ.
ಹೌದೌದು, ಹೌದು,
ವಿಡಿಯೋದಲ್ಲಿ ಏನಿದೆ ಅದೇ ವಿಷಯ, ಇಲ್ಲದೆ ಇರೋದು ಯಾವುದನ್ನು ಹಾಕಕ್ಕೆ ಹೋಗಬಾರ್ದು.
ಖಂಡಿತ
ಆ್ಯಕ್ಚುಲಿ ಅದು ತುಂಬ ತಪ್ಪು ಮತ್ತು ಅದೊಂಥರ ಮೋಸ ಕೂಡ ಅದು ಒಂದು ರೀತಿಯಿಂದ.
ಹೌದು. ಇದು ಈ ಡಿಸೈನ್ ಮಾಡ್ಬೇಕಾದ್ರೆ ಈ ನ್ಯೂರೋ ಸೈಂಟಿಸ್ಟ್ಗಳು ಕೊಡೋದು ಅಂಥದ್ದು ಐಡಿಯಾಸ್ ಅವ್ರು ಯಾವ ಥರ ಮಾಡಿರ್ತಾರೆ ಅಂದರೆ, ಒಳಗಡೆ ಎಂಟ್ರಾದ್ರೆ ನೀವು ಅಷ್ಟು ಸುಲಭಕ್ಕೆ ಈಚೆ ಬರೋಕ್ಕಾಗಲ್ಲ. ಸೊ ಇದು ಒನ್ ಆಫ್ the technique. ಅದೇ ಥರ ಈ ಚಿಪ್ಸ್ ಎಲ್ಲ ನಾನು ಹೇಳಿದೆ ಅಲ್ವಾ, ಚಿಪ್ಸ್ ನಿಮಗೆ ಯಾಕೆ ಅಷ್ಟೊಂದು ಒಂದು ಅದು ಎಡಿಕ್ಷನ್ ಅಂತಂದರೆ, ನೀವು ಅದು ಆ ಸೌಂಡ್ ಇದೆಯಲ್ಲ, ಒಂಥರ ಕ್ರಿಸ್ಪಿ ಟಕ್ ಅಂತ ಸೌಂಡ್ ಬರುತ್ತಲ್ಲ, ಅದಕ್ಕೆ ಎಷ್ಟೋ ಕೋಟಿಗಳು ಆ ಪೇಟೆಂಟ್ ಅದು. ಆ ಸೌಂಡ್ ಇದೆಯಲ್ಲ ನಿಮಗೆ, ಯಾವುದೋ ಒಂದು ಲೇಸ್ ನೀವು ಕಡಿತೀರಾ ಅಂತಾನೆ ಒಂದು ಸೌಂಡ್ ಬರೋದು, ಅದು ಆ ಒಂದು ಕ್ರಿಸ್ಪಿನೆಸ್ಗೆ ಅದನ್ನು ಅವರು ಪ್ರಿಪೇರ್ ಮಾಡೋದಿದೆಯಲ್ಲ, ಅದಕ್ಕೆ ಎಷ್ಟೋ ಬಿಲಿಯನ್ ಡಾಲರ್ಸ್ ಅಂದರೆ ನೀವು ಇಮ್ಯಾಜಿನ್ ಮಾಡಿ, ಈ ಒಂದು ಇಂಡಸ್ಟ್ರಿಗಳ ಹಿಂದೆ ಎಷ್ಟು ಜನ ಕೆಲಸ ಮಾಡ್ತಾರೆ, ಯಾರ್ಯಾರು ಇರ್ತಾರೆ ಅದರಲ್ಲಿ, ನ್ಯೂರೋ ಸೈಂಟಿಸ್ಟ್ಗಳಿರ್ತಾರೆ, ಇಂಡಸ್ಟ್ರಿಯಲಿಸ್ಟ್. ಅಂದರೆ ನಾವು ಅನ್ಕೊಂತೀವಿ ಅದೇನೋ ಒಂದು ಚಿಪ್ಸ್ ಮಹಾ, ಅದೇನೋ ಒಂದು ಸೋಷಿಯಲ್ ಮೀಡಿಯಾ, ಅದಲ್ಲ ಅದು. ಅದ್ರ ಹಿಂದೆ ಒಂದು ಭೂಗತ ಜಗತ್ತು ಅಂತಾರಲ್ಲ ಆ ಥರ. ಹಾಗಾಗಿ ಅಡಿಕ್ಷನ್ ಅದು. ಆಮೇಲೆ ಒಂದು ಸಲ ನಿಮ್ಗೆ ಅಡಿಕ್ಟ್ ಆಯಿತು ಅಂದರೆ ಮಕ್ಳುಗಳು ಅದನ್ನೇ ತಗೊಳ್ಳೋದು. ಸೊ ಅವ್ರಿಗೆ ಇನಿಷಿಯಲಿ ಲಾಸ್ ಆದರೂ ಇನ್ನೊಂಥರ ಪ್ರಾಫಿಟ್ ಅದು. ಅದು ಫುಡ್ ಇದರಲ್ಲಾದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ. ಹಾಗಾಗಿ ಡಿಜಿಟಲ್ ಫಾಸ್ಟಿಂಗು ಮಾಡಲೇಬೇಕು ನಾವು. What ever may be, ನಾನು ಚೆನ್ನಾಗಿರಬೇಕು ಮುಂದಿನ ದಿನದಲ್ಲಿ, ನಾನು ಮಾನಸಿಕವಾಗಿ ಅಸ್ವಸ್ಥನಾಗಬಾರ್ದು ಅಂತಂದರೆ ಮಾಡಲೇಬೇಕು. ದೈಹಿಕವಾಗಿ ನಾನು ಏನು ಹೇಳಿದೆ ಅಂದರೆ ಸ್ಪಾಂಡಲೈಟಿಸು ಜಾಸ್ತಿ ಆಗ್ತಾ ಇದೆ ಸಿಕ್ಕಾಪಟ್ಟೆ ಜನಕ್ಕೆ.
ಅಂದರೆ
ಸ್ಪಾಂಡಲೈಟಿಸು ನಿಮಗೆ ಬೆನ್ನು ಇದು ಕುತ್ತಿಗೆದು ಪಾಶ್ಚರ್ ಹೀಗೆ ನೋಡ್ತಾ ಇರ್ತೀರಲ್ಲ ನೀವು, ಈ ಪಾಶ್ಚರು ನಮ್ದು ಇದೆಲ್ಲ ಇದು ನಾವು ಹಿಂಗಲ್ಲ, ನಾವು ಬರೆಯೋದು ಎಲ್ಲ ಬೇರೆ ಥರ ಇತ್ತು ನಮ್ಮದು. ಈಗ ನಮ್ಮ ಮೊಬೈಲ್ ನಾವು ನೋಡೋದು ಹೇಗೇಗೋ ನೋಡ್ತೀವಿ, ಮಲ್ಕೊಂಡು ನೋಡ್ತಿರ್ತೀವಿ, ಕೂತ್ಕೊಂಡು ನೋಡ್ತಿರ್ತೀವಿ. ನಮ್ಮದು ಆ ಪಾಶ್ಚರ್ಗಿನ ನಾವು ಬೇರೆ ಥರ ಬಹಳ ಕಾಲ ಅದರಲ್ಲಿ ಕೂತಾಗ ಏನಾಗುತ್ತೆ ಅಂದರೆ ನಮ್ಮ ಸ್ಪೈನಲ್ ವರ್ಟಿಬ್ರೇಟ್ಗಳಿರುತ್ತಲ್ಲ ಅದರಲ್ಲಿ ಏನೋ ಒಂದು ಡಿಸ್ಲೊಕೇಶನ್ನು, ಪ್ರೆಸ್ ಆಗೋದು ಏನೋ ಒಂದು ಆಗ್ಬಿಡುತ್ತೆ. ಸೊ ಆ ಥರ ಫಿಸಿಕಲ್ಲು ಕಣ್ಣಿಂದು ತೊಂದರೆಗಳು ಶುರು ಆಗುತ್ತೆ. ಆಮೇಲೆ ಇಯರ್ಫೋನ್ ಹಾಕ್ಕೊಂಡು ಕಂಟಿನ್ಯೂಸ್ ಮಾಡೋದು, ನಮ್ಮ ಹಿಯರಿಂಗ್ ಪ್ರಾಬ್ಲಮ್ಮು, ಈ ಥರ ಬೇಕಾದಷ್ಟು ತೊಂದರೆಗಳು ದೈಹಿಕವಾಗಿ ಮಾನಸಿಕವಾಗಿ ಬೇಕಾದಷ್ಟು. ನಮ್ಮದು ಬೀಟಾದಲ್ಲೇ ಇರ್ತೀವಿ ನಾವು, ಸದಾ ಕಾಲ ಬೀಟಾದಲ್ಲೇ ಇರ್ತೀವಿ, ಇರಬಾರ್ದದು, ಅದು ಬೀಟಾದಲ್ಲಿ ಇರಬಾರ್ದು.
yes yes yes
ಮತ್ತು ಇನ್ನೊಂದು ಮುಖ್ಯವಾಗಿ ಈ ಡಿಜಿಟಲ್ ಫಾಸ್ಟಿಂಗ್ ಏನಕ್ಕೆ ಭಾಳ ಮುಖ್ಯ ಅಂತಂದರೆ ಈಗ ಡೋಪಮೈನ್ ಓವರ್ಲೋಡ್ ಆಗ್ತಾ ಇದೆ. ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, serotonin, dopamine, oxytocin, endorphin good hormones, ಇದು ಬೇಕು ನಮಗೆ. ಆದರೆ ಗುಡ್ ಅಂತ ಹೇಳಿ ನೀವು ಅತಿಯಾಗಿ ಅದನ್ನೇ ಮಾಡಿದ್ರೆ, ತುಂಬ ತುಂಬ ಜಾಸ್ತಿ ಮಾಡ್ತಾ ಹೋದರೆ, especially dopamine. Dopamine is a rewarding hormone, reward ಕೊಡೋ ಥರ.
okay okay
ಈಗ ನಿಮಗೆ ನಾನು ನಿಮ್ಮದು ಯಾವುದೋ ಒಂದ್ರ ಬಗ್ಗೆ ತುಂಬ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಿದಾಗ ನಿಮಗೆ ಡೋಪಮೈನ್ ರಿಲೀಸ್ ಆಗುತ್ತೆ.
okay okay
ನಿಮಗೆ ಮೈಂಡ್ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಿರುತ್ತೆ ಅಂದರೆ ಪದೇ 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 ಆ ಥರ ಹೊಗಳುವಿಕೆಯನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ.
oh correct. ಆಮೇಲೆ ಏನೊಂದು ಒಳ್ಳೆ ಕೆಲಸ ಮಾಡಿದೆ, ಅದು ಅದನ್ನ ಪಾಸಿಟಿವ್ ಹೆಂಗೆ ಅಂದರೆ, ಒಂದು ಒಳ್ಳೆ ಕೆಲಸ ಮಾಡ್ತೀರಾ, ಒಂದು ಏನೋ ಮಾಡ್ತೀರಾ, ಒಳ್ಳೆ ವಿಡಿಯೋ ಮಾಡ್ತೀರಾ, ಏನೋ ಮಾಡ್ತೀರಾ, ಡೋಪಮೈನ್ ರಿಲೀಸ್ ಆಗುತ್ತೆ.
ಹೌದು, ರಿಲೀಸ್ ಆಗುತ್ತೆ. It's a reward hormone, fine.
S, so
ಅದು ಆ ಟೈಮಲ್ಲಿ ಆಗುತ್ತೆ, ಕಮ್ಮಿ ಆಗುತ್ತೆ. ಅದು ನಿಮಗೆ ಮೋಟಿವೇಟ್ ಮಾಡಿ ಇನ್ನೊಂದು ಮಾಡ್ತೀರಾ, ಅದು ಫೈನ್. ಆದರೆ ಈ ನಮ್ಮ ಸೋಷಿಯಲ್ ಮೀಡಿಯಾ, ಈ ಡಿಜಿಟಲ್ ಮೀಡಿಯಾದಲ್ಲಿ ಹೇಗೆ ಅಂತಂದರೆ, ಈಗ ನಾನು ಯಾವುದೋ ಒಂದು ಪೋಸ್ಟ್ ಮಾಡ್ತೀನಿ, ಲೈಕ್ಸ್ ಬರುತ್ತೆ, ಕಾಮೆಂಟ್ಸ್ ಬರುತ್ತೆ. ಸೊ ನನ್ನ ಮೈಂಡ್ ಸೆಟ್ಟು ನೆಕ್ಸ್ಟು ಯಾವ ಥರ ಅಂದರೆ ಎಕ್ಸ್ಪೆಕ್ಟೇಷನು ಅದೇ. ಈಗ ನಾನು ಇನ್ನೊಂದು ಹಾಕಿದ್ರೆ ನನ್ನ ಮೈಂಡ್ ಯಾವ ಥರ ಅದನ್ನು ಕ್ಯಾಲ್ಕುಲೇಟ್ ಮಾಡುತ್ತೆ ಅಂದರೆ, ಈಗ ಒಂದು ಹಾಕ್ತೀನಿ ನಾನು, ನನಗೆ ಒಂದು ಪ್ರಶಸ್ತಿ ಬಂತು ಅಂತ, ಸೊ ಒಂದಷ್ಟು ಕಾಮೆಂಟ್ಸು ಲೈಕ್ಸ್ ಎಲ್ಲ ಬಂತು, ಫೈನ್. ನಾನು ಇನ್ನೊಂದು ಹಾಕೋಕ್ಕೆ ಮೊದಲೇ ನನ್ನ ಮೈಂಡ್ ಯಾವ ಥರ ಅರ್ಥ ಮಾಡ್ಕೊಂಡಿರುತ್ತೆ ಅಂದರೆ, ನಾನು ಈಗ ಪೋಸ್ಟ್ ಮಾಡಿದ ತಕ್ಷಣ ನನಗೆ ಒಂದಷ್ಟು ಕಾಮೆಂಟ್ಸ್ ಬರುತ್ತೆ ಒಳ್ಳೊಳ್ಳೆ. ಈಗ ನಮ್ಮದು ಈಗ ಸುಮಾರು ವೀಡಿಯೋಗಳಲ್ಲಿ ಒಳ್ಳೊಳ್ಳೆ ಕಾಮೆಂಟ್ಸ್ ಇರುತ್ತೆ, ಕೆಟ್ಟದು ಇರುತ್ತೆ. ಸೊ ಏನಾಗುತ್ತೆ ಅಲ್ಲಿ ಒಳ್ಳೇದು ಬರಲಿಲ್ಲ ಅಂತಂದರೆ, ನನ್ನ ಡೊಪಮೈನ್ ಅಡಿಕ್ಷನ್ಗೆ ಆಗ್ಬಿಟ್ಟಿರ್ತೀನಿ ನಾನು. ನನಗೆ ಡೊಪಮೈನ್ ಬೇಕಿರುತ್ತೆ, ಆದರೆ ಡೊಪಮೈನು ರಿಲೀಸ್ ಆಗೋಕ್ಕೆ ರಿವಾರ್ಡ್ ಇರೋದಿಲ್ಲ ಅಲ್ಲಿ. ಸೊ ನನಗೆ ಒಂದು ಡಿಪ್ರೆಷನ್ ಆಗ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಒಂದು ಹಾಗಾಗಿ ಮಕ್ಕಳುಗಳಿಗೆ ಅಂಥ ಆಘಾತಗಳನ್ನು ತಡ್ಕೊಳಕ್ಕಾಗಲ್ಲ. ಈ ರೀಲ್ಸ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಲೈಕ್ಸ್ ಬರಲ್ಲ, ಕಾಮೆಂಟ್ಸ್ ಇರೋದಿಲ್ಲ. ಈ ಡೊಪಮೈನ್ ಅಡಿಕ್ಷನ್ನು ಇಂದ ನಾವು ಹೊರಬರಬೇಕು ಅಂತಂದರೆ ಡಿಜಿಟಲ್ ಫಾಸ್ಟಿಂಗು ಬೇಕು.
ಎಸ್ ಎಸ್
ಸೊ ಈ ಡಿಜಿಟಲ್ ಫಾಸ್ಟಿಂಗು ಫೈನಲಿ ನಾವು ಮಾಡಬೇಕು ಅಂದರೆ ಅದನ್ನು ಅಟ್ಲೀಸ್ಟು ದಿನದಲ್ಲಿ ಊಟ ಮಾಡಬೇಕಾದ್ರೂ ಆಫ್ ಮಾಡಬೇಕು. ದಯವಿಟ್ಟು ಅದನ್ನು ಎಲ್ಲ ಮಾಡಬೇಕು. ಊಟ ಮಾಡ್ಬೇಕಾದ್ರೆ ಹಿಂಗೆ ಇಟ್ಕೊಂಡು ತಿಂತಿರ್ತಾರೆ ಎಲ್ಲದರಲ್ಲೂ. ಅದಕ್ಕೆ ಒಂದು ನಿಗದಿತ ಸಮಯ ಇಡಿ, ಇದು ರೈಟ್ ಟೈಮ್, ಇದು ಅಲಾರಾಮಿಂಗ್ ಕಾಲ್ ಅಂತಲೇ ಅನ್ಕೊಳ್ಳಿ. ಅದನ್ನು ಒಂದು ಕಡೆ ಇಡಿ. ಮನೇಲೂ ಅಷ್ಟೇ, ತಂದೆ ತಾಯಿಗಳು ಎನ್ಕರೇಜ್ ಮಾಡಬೇಡಿ ಮಕ್ಕಳಿಗೆ. ಅದನ್ನು ನಾವು ಎಷ್ಟು ಬಿಟ್ಟಷ್ಟು ನಮ್ಮ ಮಕ್ಕಳೇ ಹಾಳಾಗೋದು.
ನಾನು ಒಂದು 3 ಸ್ಟ್ರಾಟಜಿ ಮಾಡ್ಕೊಂಡಿದ್ದೀನಿ ಮೇಡಮ್ ಇದನ್ನು ಡಿಜಿಟಲ್ ಫಾಸ್ಟಿಂಗಿಗೆ. ಅದು ನಾನು ಮನೇಲಿ ಹೇಳಿದ್ದೀನಿ, ಎಲ್ಲರೂ ಕೇಳಲ್ಲ, ನಾನಂತೂ ಟ್ರೈ ಮಾಡ್ತೀನಿ.
ಹೌದು
ಏನಂದರೆ ನಾನು ಬೆಡ್ರೂಮಲ್ಲಿ ನಾನು ಮೊಬೈಲ್ ನೋಡೋದು ಕೆಲಸ ಮಾಡ್ಕೊಳ್ತೀನಿ. ನಾನು ಯಾವಾಗ ಹಾಲಿಗೆ ಬರ್ತೀನೋ ನಾನು ಮೊಬೈಲ್ ತರಲ್ಲ.
ಹೌದು ಹೌದು.
ನಾನು ಅದನ್ನು ಮಾಡ್ಕೊಂಡಿದ್ದೀನಿ. ಹಾಲಿಗೆ ಬಂದು ನಾನು ಎಲ್ಲರ ಜೊತೆ ಕೂತ್ಕೊಂಡಾಗ ನಾನು ಮೊಬೈಲ್ ಹಿಡ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಅಂದರೆ ನಾನು ಅವ್ರಿಗೂ ಹೇಳ್ತೀನಿ, ಅವರು ಇಷ್ಟ, ಕೆಲವೊಂದ್ಸಲ ಹಿಡಿತಾರೆ, ಕೆಲವೊಂದ್ಸಲ ಬಿಡ್ತಾರೆ. ಇಲ್ಲಿ ಎಲ್ಲರೂ ಬಂದು ಕೂತ್ಕೊಂಡಾಗ ಅದನ್ನು ಹಿಡ್ಕೊಳ್ಳೋದು ಬೇಡ, ಒಂದನೇದು. ಎರಡನೇದು ಏನು ಮಾಡಿದ್ದೀನಿ ಅಂದರೆ, ನಾನೇನೋ ಕೆಲಸ ಮಾಡ್ತಿರ್ತೀನಿ, ಓದ್ತಿರ್ತೀನಿ, ಏನೋ ಬರೀತಿರ್ತೀನಿ, ಮೊಬೈಲ್ನ ಪಕ್ಕದಲ್ಲಿ ಇಟ್ಕೊಳ್ಳಲ್ಲ, ಸ್ವಲ್ಪ ದೂರ ಅಲ್ಲಿ ಇಟ್ಕೊಳ್ತೀನಿ.
ಹೌದು,
ನಿಮ್ಗೆ ಅರ್ಜೆಂಟ್ ಇದ್ದರೆ ನೀವು ಎದ್ದು ಹೋಗಿ ತೊಗೋತೀರಾ, ನೀವು ಕೈ ಅಳತೆಯಲ್ಲಿ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳಲ್ಲ.
ಖಂಡಿತ ಹಿಡ್ಕೋಬಾರ್ದು. ಹೌದು,
ಎರಡನೇದು. ಮೂರನೇದು ಏನು ಮಾಡಿದ್ದೀನಿ ಅಂದರೆ, ಇದ್ರ ಹೊರತಾಗಿ ಕೂಡ ಕೆಲವೊಂದ್ಸಲ ಮೊಬೈಲ್ ನೋಡ್ಬೇಕನ್ಸುತ್ತೆ, ಏನೋ ಒಂದು ಇರುತ್ತೆ ಮೊಬೈಲಲ್ಲಿ. ನಾನೇನು ಮಾಡಿದ್ದೀನಿ, ನಿಂತ್ಕೊಂಡೇ ನೋಡಬೇಕು ಅಂತ ಮಾಡ್ಬಿಟ್ಟಿದ್ದೀನಿ.
ಹಾಂ ಹೌದು, ನೀವು ಹೇಳಿದ್ರಿ ಆವಾಗ ತುಂಬ ಹೊತ್ತು ನಾವು ನೋಡೋಕ್ಕಾಗೋದಿಲ್ಲ, ಎಷ್ಟು ಬೇಕಷ್ಟು ಮಾತ್ರ ನಾವು ನೋಡ್ತೀವಿ ಅಂತ.
ಹಾಂ, ತುಂಬ ಹೊತ್ತು ನೋಡೋಕ್ಕಾಗಲ್ಲ, ಎಷ್ಟು ಬೇಕಷ್ಟು ನೋಡ್ತೀವಿ, ನಿಂತ್ಕೊಂಡೇ ನೋಡ್ತೀನಿ, ಕೂತ್ಕೊಂಡು ನೋಡಲ್ಲ.
ಹೌದು.
ಸೊ ನಿಂತ್ಕೊಂಡು ಏನೋ ಇದೆ ನೋಡ್ಕೊಂಡು ಅದನ್ನ ಅಲ್ಲಿಟ್ಟು ಮತ್ತೆ ಕೆಲಸ ಶುರು ಮಾಡ್ತೀನಿ. ಈಗ ಇತ್ತೀಚಿನ ವರ್ಷಗಳಲ್ಲಿ ನಾನು ಕಂಡ್ಕೊಂಡಿರೋದು, ಇನ್ನೂ ನಾನು ಕಂಡ್ಕೋಬೋದೇನೋ.
ಈಗ ಊಟ ಮಾಡಬೇಕಾದ್ರೂ ದಯವಿಟ್ಟು ಯಾರೂ ಮೊಬೈಲ್ ಬಳಕೆ ಮಾಡದೆ ಹೋದರೆ ಆ ಒಂದು ಒಳ್ಳೆಯ ಒಂದು ಕುಟುಂಬದಲ್ಲಿ ಏನು ಒಂದು ಸಾಮರಸ್ಯ ಇರುತ್ತೆ, ಅದು ಚೆನ್ನಾಗಿರ್ಬೇಕು ಅಂದರೆ ಮೊಬೈಲ್ನ ನಾವು ಪಕ್ಕದಲ್ಲಿ ಇಡಲೇಬೇಕಾಗುತ್ತೆ.
ಊಟ ಬೈ ಎಸ್, ದಯವಿಟ್ಟು ಊಟ ಮಾಡುವಾಗಂತೂ ಬೈ ಡಿಫಾಲ್ಟ್ ನೀವು ದೂರನೇ ಇಟ್ಕೋಬೇಕು.
ಹೌದು
ಎರಡನೇದು ಒಳ್ಳೆ ಮಾತುಗಳು, ಆಮೇಲೆ ಆ ಟೈಮಲ್ಲಿ ಸ್ಟ್ರೆಸ್ಸಿನ ಮಾತುಗಳು, ನೆಗೆಟಿವ್ ಮಾತುಗಳು ಯಾವುದೇ ಕಾರಣಕ್ಕೂ ಆಡೋಕ್ಕೆ ಹೋಗಬೇಡಿ.
ಹೌದು
ಪಾಸಿಟಿವ್ ಮಾತುಗಳು, ಚೆನ್ನಾಗಿರೋ ಮಾತುಗಳು ಮಾಡ್ಕೊಳ್ಳಿ.
ಹೌದು ಹೌದು, ಟ್ರೂ,
ಆಮೇಲೆ ದಿನ ಶುರು ಮಾಡುವಾಗಲೂ ಕೂಡ ಒಳ್ಳೆ ಮಾತಿಂದ, ಒಳ್ಳೆಯ ಯೋಚನೆಯಿಂದ ಶುರು ಮಾಡ್ಕೊಳ್ಳಿ. ಇವೆಲ್ಲ ನಾನು ಇತ್ತೀಚೆಗೆ ಒಂದೊಂದು ರೂಢಿಸ್ಕೊಳ್ತಾ ಇದ್ದೀನಿ, ಒಳ್ಳೇದು ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ. ಈ ಡಿಜಿಟಲ್ ಫಾಸ್ಟಿಂಗ್ ಜೊತೆಗೆ ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಮೂರೇ ಮೂರು ಟಿಪ್ಸ್ ಅಂತಂದರೆ, ಒಂದು ಹೈಡ್ರೇಷನ್. ನಾನು ಬೇಕಾದಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ನೀರು ಚೆನ್ನಾಗಿ ಕುಡೀರಿ.
ಎಸ್,
ನೀರು ಚೆನ್ನಾಗಿ ಕುಡಿದಾಗ ಬಾಡಿ ಒಂಥರ ಕಂಫರ್ಟಬಲ್ ಆಗಿರುತ್ತೆ. ನಾವು ಕಂಫರ್ಟಬಲ್ ಆಗಿದ್ದಾಗ ನಾನು ಹೇಳಿದೆ prefrontal cortex, vagus nerve activation ಬಗ್ಗೆ ಎಲ್ಲ ಭಾಳಷ್ಟು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಯಾವಾಗ ನಾವು ಹೈಡ್ರೇಟ್ ಆಗಿರ್ತೀವಿ ಬಾಡಿಲಿ, ಏಕೆಂದರೆ ದೇಹದಲ್ಲಿ 70% ನೀರೇ ಇರೋದು, ಜೀವಕೋಶದಲ್ಲಿ ಇರೋದು ಅದೇನೆ. ಸೈಟೋಪ್ಲಾಸಮ್ ಅಂತ ನಾವು ಏನು ಹೇಳ್ತೀವಿ ಅದು ದ್ರವನೇ ಅದು. ಅಂದರೆ ನಮಗೆ ನೀರು ದೇಹಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರೋಂಥದ್ದು. ಯಾವಾಗ ಹೈಡ್ರೇಟ್ ಆಗಿರ್ತೀವಿ, ನಮ್ಮ ಆಲೋಚನಾ ಶಕ್ತಿ ಏನಿರುತ್ತೆ, ನಾವು ಸ್ವಲ್ಪ ಕಂಫರ್ಟಬಲ್ ಝೋನಲ್ಲಿ ಇರ್ತೀವಿ. ಮತ್ತು ಯಾವುದು ಸರಿ ಯಾವುದು ತಪ್ಪು, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು, ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅನ್ನೋದು ಚೆನ್ನಾಗಿ ನಮಗೆ ಗೊತ್ತಾಗೋದು ನಮ್ಮ ಎಮೋಷನ್ಸ್ನು ಕಂಟ್ರೋಲ್ ಮಾಡೋದು ಒಂದು ನೀರು, ಹೈಡ್ರೇಷನ್ನು, ಇನ್ನೊಂದು ಬ್ರೀದಿಂಗ್. ಬ್ರೀದಿಂಗು ನಮ್ಮದು ಎಷ್ಟು ಚೆನ್ನಾಗಿರುತ್ತೆ, ನಾವು ಅಷ್ಟು ಕಂಫರ್ಟಬಲ್ ಆಗಿರ್ತೀವಿ, ಅಷ್ಟು ಆರೋಗ್ಯಕರವಾಗಿರ್ತೀವಿ, ಮತ್ತು ಅಷ್ಟು ಅದ್ಭುತವಾಗೂ ಇರ್ತೀವಿ ನಾವು. ನಮ್ಮ ಮೆದುಳಿನಲ್ಲಿ ಏನೇನು ಬ್ಲಾಕೇಜ್ಗಳಿರುತ್ತೆ ಅದೆಲ್ಲ ರಿಲೀಸ್ ಆಗೋದು ನಮ್ಮ ಬ್ರೀದಿಂಗಿಂದ.
ಸೊ ಬ್ರೀದಿಂಗ್ ಅಂದರೆ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದ್ರ ಬಗ್ಗೆ ಹೇಳ್ತಾರೆ, ಮತ್ತು ನಾರ್ಮಲ್ ಬ್ರೀದಿಂಗ್ ಕೂಡ.
ಎಕ್ಸಸೈಸು ಮಾಡಬೇಕು, ನಾರ್ಮಲ್ ಬ್ರೀದಿಂಗು. ಈಗ ನೋಡಿ, ಒಂದು 30 ಮಿನಿಟ್ಸ್ ಒನ್ಸ್ ಒಂದು ಡೀಪ್ ಬ್ರೀತ್ ತಗೊಂಡು ಬಿಡ್ಬೋದು. ಈಗ ಅದಕ್ಕೆ ಹೇಳ್ತಾರೆ ನೋಡಿ, ನಿಮಗೆ ಸ್ಟ್ರೆಸ್ ಆದಾಗ ಭಾಳಷ್ಟು ಹೇಳ್ತಾರೆ, ನಿನಗೆ ಏನಾದರೂ ಸುಮ್ಮನೆ ಒಂಥರ ಅನ್ಕಂಫರ್ಟಬಲ್ ಆಗ್ತಿದೆ, ನಿನಗೆ ತುಂಬ ಕೋಪ ಬರ್ತಾ ಇದೆ, ನಿನಗೇನೋ ಆತಂಕ ಆಗ್ತಿದೆ ಅಂದರೆ ಡೀಪ್ ಬ್ರೀತ್ ಮಾಡು ಅಂತ ಅಂತಾರಲ್ವಾ, ಆಗ ಆಕ್ಸಿಜನೇಷನ್ ಚೆನ್ನಾಗಾಗುತ್ತೆ, ಬ್ರೈನಲ್ಲಿ ಒಂಥರ ಬ್ಲಾಕೇಜ್ಗಳಾಗುತ್ತೆ, ನ್ಯೂರಾನ್ಸ್ ಟು ನ್ಯೂರಾನ್ಸ್ ಕಮ್ಯುನಿಕೇಷನ್.
ಎಕ್ಸಾಕ್ಟ್ಲಿ.
ಇದು ಆಕ್ಸಿಜನ್ ಅಲ್ಲಿ ಹೋದಾಗ ಏನಾಗುತ್ತೆ ಅಂದರೆ ಎಲ್ಲ ಕ್ಲಾರಿಟಿ ಬರುತ್ತೆ, ಒಂಥರ ಕಾಮ್ ಆಗ್ತೀವಿ ನಾವು. ಹಾಗಾಗಿ ಇದೆರಡು, ಇದ್ರ ಜೊತೆಗೆ ಇನ್ನೊಂದು ಭಾಳ ಮುಖ್ಯವಾದದ್ದು ಅಂತಂದರೆ ಗ್ರೌಂಡಿಂಗ್ ಅಂತ. ಇದು ನಮ್ಮ ಸೋಷಲ್ ಈ ಮೀಡಿಯಾ, ಈ ಡಿಜಿಟಲ್ ಇದಕ್ಕೆ ರಿಲೇಟೆಡ್. ಗ್ರೌಂಡಿಂಗ್ ಅಂದರೆ ನಾವು ತುಂಬ ಇದನ್ನು ನಾವು ಬಳಕೆ ಮಾಡೋದ್ರಿಂದ ಈ ಕಂಪ್ಯೂಟರ್ಸ್ ಆಗಿರ್ಬೋದು ಅಥವಾ ಮೊಬೈಲ್ ಫೋನ್, ಈ ಬೇರೆ ಬೇರೆ ಥರದ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಏನಾಗುತ್ತೆ ಅಂದರೆ ನೆಗೆಟಿವ್ ಅಯಾನ್ಸ್ಗಳು ಜಾಸ್ತಿ ನಮ್ಮ ದೇಹದಲ್ಲಿ ಶೇಖರಣೆ ಆಗುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದನ್ನು ನಾವು ಈಚೆಗೆ ಹಾಕಬೇಕು.
ನೆಗೆಟಿವ್ ಅಯಾನ್ಸ್ ಅಂದರೆ?
ನೆಗೆಟಿವ್ ಅಯಾನ್ಸ್ ಅಂದರೆ ಈಗ ಎಲೆಕ್ಟ್ರಾನ್ಗಳು, ಅದರಿಂದ ಬರೋ ಅಂಥ ವಿಕಿರಣ, ಈಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್, ಈಗ ಮೊಬೈಲಿಂದ ನಿಮಗೆ, ನೀವು ಮೊಬೈಲ್ ಜೊತೆಲಿದ್ದಾಗ ನಿಮಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಬಂದೇ ಬರುತ್ತೆ. ಅದು ಎಕ್ಸ್ಪೋಸ್ ಆಗಿನೇ ತಾನೇ ಬೇಕಾದಷ್ಟು ತೊಂದರೆಗಳು, ಈಗ ಇನ್ಫರ್ಟಿಲಿಟಿ ಆಗ್ಬೋದು, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳು ಇದೆಲ್ಲ ಬರ್ತಾ ಇರೋದು. ಹೆಚ್ಚು ಹೊತ್ತು ನೀವು ಮೊಬೈಲ್ ಫೋನಲ್ಲಿದ್ದಾಗ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ನು ಎಮಿಷನ್ ಆಗ್ತಾ ಇರುತ್ತೆ. ಸೊ ನಮಗೆ ಗೊತ್ತಿಲ್ಲದಂಗೆ ಪ್ರತಿಯೊಂದರಲ್ಲೂ ನಮಗೆ ಆ ಥರದ ಒಂದು ಅಯಾನ್ಸ್ಗಳು ನಮಗೆ ಬಂದಿದೆ. ಅದನ್ನು ನೀವು ಯಾವ ರೀತಿ ಡಿಟಾಕ್ಸಿಫೈ ಮಾಡ್ತೀರಾ? ಈಗ ವಿಷ ಏನೋ ಒಂದು ಕೆಮಿಕಲ್ ಅಂದರೆ ದೇಹಕ್ಕೆ ಹೋಗುತ್ತೆ, ಅದನ್ನು ಲಿವರ್ ಡಿಟಾಕ್ಸಿಫೈ ಮಾಡುತ್ತೆ, ಫೈನ್. ಇದು ಅಯಾನ್ಸ್ಗಳಿದು, ಇದು ನಿಮ್ಮ ಎಕ್ಸ್ಕ್ರೇಷನ್ನು, ನಿಮ್ಮ ಯೂರಿನ್ನು, ನಿಮ್ಮ ಇದರಲ್ಲಿ ಅಥವಾ ಸ್ವೆಟ್ಟಲ್ಲಿ ಹೋಗಲ್ಲ ಇದು. ಸೊ ಇದನ್ನು ಯಾವ ರೀತಿ ಮಾಡ್ತೀರಾ ಅಂದರೆ ಗ್ರೌಂಡಿಂಗ್ ಮಾಡಬೇಕು ಅಂತಾರೆ. ಗ್ರೌಂಡಿಂಗ್ ಅಂದರೆ ಈಗ ನೋಡಿ, ಮನೆಗಳಲ್ಲಿ ನಾವು ಗ್ರೌಂಡಿಂಗ್ ಮಾಡಿಸಿರ್ತೀವಲ್ವಾ, ಆ ಉಪ್ಪಾಕಿ ಅದನ್ನೇನೋ ನೆಲದಲ್ಲಿ ಒಂದು ದೊಡ್ಡ ಗುಂಡಿ ತೆಗೆಸಿ ಅರ್ದಿಂಗ್ ಅಂತ ಮಾಡ್ತೀವಿ.
ಹೌದು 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 ಹೌದು. ಅರ್ದಿಂಗ್
ಅಂದರೆ ಆ ಮಿಂಚು ಅದೆಲ್ಲ ಬಂದಾಗ ನಮ್ಮ ಟವರ್ಗೆ ಏನೂ ತೊಂದರೆ ಆಗಲಿಲ್ಲ, ಅದನ್ನು ಮಾಡೋಕ್ಕೋಸ್ಕರ ಅಲ್ಲಿಂದ ಬರೋ ಎಕ್ಸ್ಟ್ರಾ ಇದನ್ನ ಏನಿರುತ್ತದು ಅದು ಭೂಮಿ ಒಳಗಡೆ ಹೋಗಿ ಸೇರ್ಕೊಳ್ಳೋದು. ಈಗ ನಮಗೆ ನೆಗೆಟಿವ್ ಅಯಾನ್ಸ್ಗಳೆಲ್ಲ ಜಾಸ್ತಿ ಈ ಥರ ಮ್ಯಾಗ್ನೆಟಿಕ್ ರೇಡಿಯೇಷನ್ಗಳು ಎಲ್ಲ ಬಂದಿದೆಯಲ್ಲ, ಇದನ್ನು ನಾವು ದೇಹದಿಂದ ಹೇಗೆ ಹೊರ್ಗಾಕೋದು ಅಂತಂದರೆ ಗ್ರೌಂಡಿಂಗ್. ಗ್ರೌಂಡಿಂಗ್ ಅಂತಂದರೆ ಬರೀ ಕಾಲಲ್ಲಿ ನಾವು ಭೂಮಿ ಮೇಲೆ ಇರಬೇಕು. ನಾವು ಈಗ ಏನಾಗ್ತಾ ಇದೆ ಅಂದರೆ, ಸಾಮಾನ್ಯವಾಗಿ ನಾನೇ ಅಬ್ಸರ್ವ್ ಮಾಡ್ತೀನಿ, ಎಲ್ಲೇ ಹೋದರೂ ನಾವು ಫುಟ್ವೇರ್ ಯೂಸ್ ಮಾಡಿರ್ತೀವಿ. ಮನೇಲಿದ್ದಾಗ ಕೆಲವರಂತೂ ಮನೇಲೂ ಫುಟ್ವೇರ್ ಹಾಕೊಂಡೇ ಓಡಾಡ್ತಾರೆ ಅವರು. ಕಾಲು ನೆಲನ ಸೋಕೆ ಇರೋದಿಲ್ಲ ಎಷ್ಟೋ ಜನಕ್ಕೆ. ಇಡೀ ದಿನ ಕೆಲಸ ಮಾಡ್ತಿರ್ತೀವಿ, ಅಲ್ಲೂ ಬಹಳಷ್ಟು ಜನ ಏನು ಮಾಡ್ತಾರೆ ಅಂದರೆ ಅದನ್ನ ಫುಟ್ವೇರ್ ತೆಗೆದಿಟ್ಬಿಟ್ಟು ಹಾಗೆ ಕೂತಿರ್ತಾರೆ. It's good, ನಮ್ಮ ಕಾಲು ನೆಲದ ಮೇಲೆ ಇರಬೇಕು. ಅದೇ ರೀತಿ ಮಣ್ಣಿನ ಮೇಲೆ ಓಡಾಡಬೇಕು ನಾವು. ಅದು ಪಾರ್ಕಲ್ಲೆಲ್ಲ ಓಡಾಡ್ತೀವಲ್ಲ, ಆಗ ಶೂಸ್ ಹಾಕದೆ ಹಾಗೆ ನಾವು ಓಡಾಡಿದ್ರೆ ಗ್ರೌಂಡಿಂಗ್ ಆಗುತ್ತೆ. ಆಮೇಲೆ ಹುಲ್ಲಿನ ಮೇಲೆ ಓಡಾಡಬೇಕು.
ಹುಲ್ಲಿದ್ದ ಜಾಗದಲ್ಲಿ ನಮಗೆ ಆ ಸ್ಪರ್ಶ ಅದೆಲ್ಲ ಗ್ರೌಂಡಿಂಗ್ ಆದಾಗ ಅದಕ್ಕೆ ನಮಗೆ ಗೊತ್ತಿಲ್ಲದೆ ದೇಹದಲ್ಲಿ ಬೇಕಾದಷ್ಟು ಕೆಮಿಕಲ್ ರಿಯಾಕ್ಷನ್ಗಳು ನಡೆಯುತ್ತೆ. ಒಬ್ಬರು ಆಕ್ಯುಪಂಚರ್ ಥೆರಪಿಸ್ಟ್ ಇದ್ದಾರೆ ಮೈಸೂರಲ್ಲಿ, ಸಾಮಾನ್ಯ ವೆರಿ ಗುಡ್ ಡಾಕ್ಟರ್. ನಾನು ಏನಾದ್ರು ಸಮಸ್ಯೆ ಅಂದಾಗ ಸ್ವಲ್ಪ ಡ್ರಗ್ಲೆಸ್ ಥೆರಪಿಗಳು ನಾನು ಸ್ವಲ್ಪ ಜಾಸ್ತಿ ಅದಕ್ಕೆ ಗಮನ ಕೊಡ್ತೀನಿ. ಏಕೆಂದರೆ ಗೊತ್ತು ನನಗೆ, ನಾವು ಏನೇ ಡ್ರಗ್ ತಗೊಂಡ್ರೂ ಒಳಗಡೆ ಏನೋ ಒಂದು ಡ್ಯಾಮೇಜ್ ಆಗೇ ಆಗುತ್ತೆ. ಅದರಿಂದ ಬೆನಿಫಿಟು ಇರುತ್ತೆ, ಸೈಡ್ ಎಫೆಕ್ಟು ಇರುತ್ತೆ ಅದ್ರ ಜೊತೆಗೆ. ಅವ್ರು ಏನು ಮಾಡ್ತಾರೆ, ಕುಕ್ರಳ್ಳಿ ಲೇಕ್ ಇದೆ ಮೈಸೂರಲ್ಲಿ, ನಮ್ಮ ಯೂನಿವರ್ಸಿಟಿ ಹತ್ರ ಕುಕ್ರಳ್ಳಿ ಕೆರೆ ಅಂತ ಇದೆ. ದಿನ ಬೆಳಗ್ಗೆ ಎಲ್ಲ ಅದನ್ನು ವಾಕಿಂಗ್ ಹೋಗ್ತಾರೆ ಅವರು. ಪ್ರತಿದಿನ ಎಂಟೈರ್ ಇದು 4 or 5 kilometres full ಪೂರ ಕಲ್ಲು ಆಗ್ಬಿಟ್ಟಿದೆ ಅದು. ಆ ಮಣ್ಣು ಇದು ಎಲ್ಲ ಹೋಗ್ಬಿಟ್ಟು ಅದು ನಿಮಗೆ ನಿಮ್ಮ ಶೂಸ್ ಬಿಟ್ಟು ಒಂದಿಷ್ಟು ದೂರನೂ ನಡೆಯೋಕ್ಕಾಗೋದಿಲ್ಲ, ಹಂಗಿದೆ ಅದು ಈಗ ಜಾಗ. ಆದರೆ ಎಂಟೈರ್ ಇದು ಒಂದು ರೌಂಡು ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ತಾರೆ ಅವ್ರು. ಅವರು ಶೂಸ್ನ ಕೈಯಲ್ಲಿ ಇಟ್ಕೊಳ್ತಾರೆ, ಫುಲ್ ಒಂದು ರೌಂಡ್ ಹೋಗ್ಬಿಟ್ಟು ಆಮೇಲೆ ಶೂಸ್ ಹಾಕೊಂಡು ಹೋಗ್ತಾರೆ. ಅಂದರೆ ಅದು ನೆಲಕ್ಕೆ ನಮ್ಮ ಪಾದ ಹೋದಾಗ ಅದು ನಾನು ಗ್ರೌಂಡಿಂಗ್ ಅಂತ ಏನು ಹೇಳಿದೆ ಅದಾಗುತ್ತೆ. ಆಮೇಲೆ ಪ್ರೆಷರ್ ಪಾಯಿಂಟ್ಸ್ಗಳು ನಮ್ಮ ಕೈಯಲ್ಲಿ ಮತ್ತು ಕಾಲಲ್ಲಿ ಇರುತ್ತಲ್ಲ, ಅದೆಲ್ಲ ಅದಕ್ಕೆ ಒಂದು ಪ್ರೆಷರ್ ಪಾಯಿಂಟ್ಗಳಿಗೆ ಪ್ರೆಷರ್ ಬಿದ್ದಾಗ ಆಕ್ಟಿವೇಟ್ ಆಗುತ್ತೆ. ಬೇಕಾದಷ್ಟು ಕಾಯಿಲೆಗಳನ್ನು ಇದರಿಂದನೇ ವಾಸಿಯಾಗಂಥದ್ದು ಇದೆ. Grounding important. Digital fasting ನೀವು ಬರೀ ಅಲ್ಲಿ ಇಡೋದು ಒಂದೇ ಅಲ್ಲ, ಅದ್ರ ಜೊತೆಗೆ ಗ್ರೌಂಡಿಂಗ್ ಮಾಡಿ ಮನೇಲಿದ್ದಾಗ ಆದಷ್ಟು ಏನಂದ್ರೆ ಈಗ ಕ್ಲೀನ್ಲಿನೆಸ್, ಮನೆ ಕ್ಲೀನಾಗಿರುತ್ತಲ್ವ. ತುಂಬ ಜನ ಮನೇಲೂ ಒಂದು ಬೇರೆ ಒಂದು ಸ್ಲಿಪ್ಪರ್ ಇಟ್ಕೊಂಡಿರ್ತಾರೆ ಅವ್ರು. ಅದನ್ನೇ ಕೆಲವರಿಗೆ ತೊಂದರೆ ಇರುತ್ತೆ, ಮಂಡಿ ನೋವು ಅದೇನೋ ಒಂದು ಡಾಕ್ಟರ್ ಪ್ಲಸ್ ಸ್ಲಿಪ್ಪರ್ ಅದು ಕೊಟ್ಟಿರ್ತಾರೆ, ಅವ್ರಿಗೆ ಆಗದೇ ಇಲ್ಲ ಅಂದಾಗ ಫೈನ್. ಇಲ್ಲ ಅಂದವ್ರಿಗೆ ಏನೂ ತೊಂದರೆ ಇಲ್ಲ ಅಂತಂದ್ರೆ ಸ್ಲಿಪ್ಪರ್ ಯಾಕೆ ಬೇಕು ನಿಮಗೆ? ನಿಮ್ಮ ಪಾದ ನೆಲಕ್ಕೆ ಸೋಕ್ಬೇಕದು, ಆವಾಗಲೇ ಗ್ರೌಂಡಿಂಗ್ ಆಗೋದು. ಹಾಗಾಗಿ ಇಲ್ಲಾಂದ್ರೆ ಇದು ಇನ್ಸುಲೇಟರ್ ಥರ, ಈಗ ನಮ್ಮ ಸ್ಲಿಪ್ಪರ್ಸು ಇನ್ಸುಲೇಟರ್, ಅದು ಹೋಗಲ್ಲ, ಅದು ಗ್ರೌಂಡ್ ಆಗೋದಿಲ್ಲ, ನಮ್ಮ ಏನು ಒಂದು ಅಯಾನ್ಸ್ ಇರುತ್ತೆ. ಹಾಗಾಗಿ ಎಲ್ಲಿ ಸಾಧ್ಯನೋ ಅಂತ ಕಡೆ ನೀವು ಗ್ರೌಂಡಿಂಗ್ ಮಾಡ್ಕೊಳ್ಳಿ. ಈಗ ನೇಚರ್ ವಾಕ್ ಅಂತ ಮಾಡ್ತಾರೆ. ನೇಚರ್ ವಾಕು ಬೇಕಾದಷ್ಟು ಜನ ನಾನು ನೋಡಿದ್ದೀನಿ ಬರೀ ಕಾಲಲ್ಲಿ ನಡೀತಾರೆ ನೇಚರ್ ವಾಕಲ್ಲಿ. ಏನಕ್ಕೆ ಅಂದರೆ ಅದರಿಂದ ಬೆನಿಫಿಟ್ ಇದೆ. ಅದೇ ಥರ ನೀರು ಚೆನ್ನಾಗಿ ಕುಡೀರಿ, ಆಮೇಲೆ ಒಳ್ಳೆ ಉಸಿರಾಡಿ. ಇದ್ರ ಜೊತೆಗೆ ಈ ಡಿಜಿಟಲ್ ಫಾಸ್ಟಿಂಗ್ ಒಂದಷ್ಟು ದೂರ ನಿಮ್ಮ ಮೊಬೈಲ್ನ ದೂರ ಇಡಿ. ಖಂಡಿತವಾಗ್ಲೂ ದೈಹಿಕ ಮಾನಸಿಕವಾಗಿ ಈ ಯುಗದಲ್ಲೂ AI ಯುಗದಲ್ಲೂ ನಾವು ಅದ್ಭುತವಾಗಿರ್ಬೋದು.
ತುಂಬ ಅದ್ಭುತವಾದ ಮಾತುಗಳನ್ನ ಮೇಡಮ್ ಹೇಳಿದ್ದಾರೆ. Thank you madam, ತುಂಬ ಒಳ್ಳೆ ವಿಚಾರಗಳನ್ನ ಹೇಳಿದ್ರಿ. ದಯವಿಟ್ಟು ಇದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇದು ಭಾಳ ನಮ್ಮ ಲೈಫನ್ನು ಇಂಪ್ಯಾಕ್ಟ್ ಮಾಡುವಂಥ, ಒಳ್ಳೆ ರೀತಿಯಲ್ಲಿ ಇಂಪ್ಯಾಕ್ಟ್ ಮಾಡುವಂಥ ವಿಡಿಯೋ ಅಂತ ನನಗನ್ಸುತ್ತೆ. ನೋಡಿ, ಇದು ಬರಿಗಾಲ ನಡಿಬೇಕು ಅನ್ನೋದು ಎಲ್ಲೋ ಒಂದು ಕಡೆ ಕೇಳಿರ್ತೀವಿ, ಬಟ್ ನಮ್ಗೆ ಕನ್ವಿನ್ಸ್ ಆಗಿರಲ್ಲ, ಕನ್ವೆ ಆಗಿರಲ್ಲ ಮೆಸೇಜು. ಈಗ ನಾನು ಶೂಸ್ ಹಾಕ್ಕೊಂಡೆ 1, 2, 3 ರೌಂಡ್ಗಳು ಮಾಡ್ತೀನಿ. ಈಗ ನಾಳೆಯಿಂದ ಒಂದು ರೌಂಡ್ ಆದರೂ ನಾನು ಶೂಸ್ ಇಲ್ಲದೆ ನಮ್ಗೆ ಖಂಡಿತ ಮಾಡೋಣ.
ಖಂಡಿತ ಸರ್, ನಿಜವಾಗ್ಲೂ ಅದರಿಂದ ತುಂಬ ಬೆನಿಫಿಟ್ ಇದೆ. ಮತ್ತೆ ಮನೇಲಿ ಸ್ಲಿಪ್ಪರ್ ಯೂಸ್ ಮಾಡಬೇಡಿ. ಮನೇಲಿ ಏನಕ್ಕೆ ಅಂದರೆ ಮನೆ ಕ್ಲೀನಾಗಿರುತ್ತೆ ಅಲ್ವಾ? ಹಾಗಾಗಿ ನಮ್ಮ ಮನೇಲಿ ನಾವು ಆ ಫೀಲಿಂಗ್ ಆದ್ರು ಬೇಕಲ್ವಾ ನಮಗೆ, ಆ ಫ್ಲೋರ್ ಫೀಲಿಂಗ್.
ಆಮೇಲೆ ಇನ್ನೊಂದು, ನಾವೆಲ್ಲ ಫ್ಲ್ಯಾಟ್ಗಳಲ್ಲಿ ಇರೋದು, ನಾವು ಥರ್ಡ್ ಫ್ಲೋರ್ ಇರ್ತೀವಿ. ನಾವು ಸ್ಲಿಪ್ಪರ್ ತೆಗೆದು ಕೂಡ ನಾವು ಭೂಮಿಗೆ ಟಚ್ ಆಗಿರಲ್ಲ ಆ್ಯಕ್ಚುಲಿ.
ಅಲ್ಲ, ಅಲ್ಲಿರೋ ನೆಲಕ್ಕೆ ಟಚ್ ಆಗುತ್ತಲ್ಲ, ಆಗುತ್ತೆ.
ಆ ನೆಲಕ್ಕೆ ಟಚ್ ಆಗಿರ್ತೀವಿ. ಹಿಂಗೆ ಪಾರ್ಕಲ್ಲಿ ಓಡಾಡೋದು ಭಾಳ ಮುಖ್ಯ ಅಂತ ನನಗನ್ಸುತ್ತೆ.
ಹೌದು ಹೌದೌದು.
ಭೂಮಿ ಅದು ಆ್ಯಕ್ಚುಲಿ.
ಹ್ಮ್.
ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ. ದಯವಿಟ್ಟು ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.